ನಮಸ್ಕಾರ ವೀಕ್ಷಕರೇ, ನಾಡಿನ ಸಮಸ್ತ ನಾಗರಿಕರಿಗೆ ಅಶ್ವವೇಗ ವಾಹಿನಿಯ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಮಹಾಶಿವರಾತ್ರಿ ಕೂಡ ಒಂದು. ನಮ್ಮ ನಾಡಿನಲ್ಲಿ ಹಿರಿಯರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೆ ಬಹಳ ಸಂತಸದಿಂದ ಈ ಮಹಾಶಿವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತೆ. ಕೈಲಾಸವಾಸಿ ಪರಶಿವನಿಗೆ shivaratri ತುಂಬಾ ಪ್ರಿಯವಾದ ದಿನ. ಶಿವರಾತ್ರಿಯಂದು ತನ್ನನ್ನ ಯಾರು ಭಯ, ಭಕ್ತಿ, ನಿಷ್ಠೆಯಿಂದ ಆರಾಧಿಸಿ ಪೂಜಿಸ್ತಾರೋ ಅಂತಹವರಿಗೆ ಮಹಾಶಿವನು ವಿಶೇಷವಾಗಿ ಅನುಗ್ರಹ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿ ಬಳಿ ಹೇಳಿಕೊಂಡಿದ್ದಾನೆ. ಅಷ್ಟೇ ಅಲ್ಲ, ಮಹಾಶಿವರಾತ್ರಿಯಂದು ಬಿಲ್ವಪತ್ರೆಯನ್ನು ಶಿವಲಿಂಗದ ಮೇಲಿಟ್ಟು ಪೂಜಿಸಿದ್ರೆ ಬಹುದೊಡ್ಡ ಯಾಗ ಮಾಡಿದ ಫಲ ದೊರೆಯುತ್ತದೆ ಅಂತ ನಮ್ಮ ಹಿರಿಯರು ಹೇಳೋದು ವಾಡಿಕೆ. ಮುಖ್ಯವಾಗಿ ಈ ದಿನ ರಾತ್ರಿ ಪೂರ್ತಿ ಜಾಗರಣೆ ಮಾಡೋದ್ರಿಂದ ವಿಶೇಷ ಫಲ ಸಿಗಲಿದೆ ಅಂತ ಕೂಡ ಹೇಳ್ತಾರೆ. ಈ ಮಹಾಶಿವರಾತ್ರಿ ಆಚರಣೆಗೆ ವೈಜ್ಞಾನಿಕ ಕಾರಣಗಳು ಕೂಡ ಇದೆ ಅಂತ ಹೇಳಲಾಗತ್ತೆ. ಅವುಗಳನ್ನ ನಾವು ಇವತ್ತು ತಿಳಿದುಕೊಳ್ತಾ ಹೋಗೋಣ. ಮಹಾಶಿವರಾತ್ರಿ ಹಬ್ಬದ ಬಗ್ಗೆ ವೈಜ್ಞಾನಿಕವಾಗಿ ಹೇಗೆ ಆಚರಣೆಯನ್ನ ಮಾಡಬೇಕು ಅನ್ನೋದನ್ನ ತಿಳಿಸಿಕೊಳ್ಳೋದಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ವಾಸ್ತು ತಜ್ಞ, ಖ್ಯಾತ ಚಿಂತಕರು, ಭಾಷಣಕಾರರು ಆಗಿರುವ ಡಾಕ್ಟರ್ ಸಮರ್ಥ ಸೆಲ್ವರಾಜ್ ನಾರಾಯಣ್ ಗುರೂಜಿಯವರು. ಬನ್ನಿ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಓಂ ನಮಃ ಶಿವಾಯ. ಸೊ shivaratri ಹಬ್ಬದ ಪ್ರಯುಕ್ತವಾಗಿ ಇವತ್ತು ನಡೀತಾರಂಥ ಈ ಕಾರ್ಯಕ್ರಮದಲ್ಲಿ ಆ ಶಿವನ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ, ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಆನಂದ, ಉಲ್ಲಾಸವನ್ನು ಯಥೇಚ್ಛವಾಗಿ ಪಡೀಲಿ ಅಂತ ಕೇಳ್ಕೊಳ್ತಾ ಇಂದಿನ ಕಾರ್ಯಕ್ರಮನ ಮುಂದುವರ್ಸೋಣ.
ಗುರುಗಳೇ, ನಿಮಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯ.
Thank you, ಧನ್ಯವಾದಗಳು.
ಗುರುಗಳೇ, ಮಹಾಶಿವರಾತ್ರಿ ಬಹಳ ವಿಶೇಷವಾಗಿ ಆಚರಿಸುವಂತ ಒಂದು ಹಬ್ಬ. ಅದರಲ್ಲೂ ವರ್ಷದ ಮೊದಲ ಅಂದ್ರೆ ಎರಡನೇ ತಿಂಗಳು ಅಥವಾ ಮಾರ್ಚ್ ತಿಂಗಳಲ್ಲಿ ಇದು ಪ್ರಮುಖವಾಗಿ ನಾವು ಆಚರಣೆ ಮಾಡುವಂಥದ್ದು. ಸಾಕಷ್ಟು ಜಾಗಗಳಲ್ಲಿ ಬಹಳ ಭಕ್ತಿಯಿಂದ ಆಚರಣೆಯನ್ನ ಮಾಡ್ತಾರೆ. ಇದಕ್ಕೆ ವೈಜ್ಞಾನಿಕ ಕಾರಣವನ್ನ ನಾವು ನೋಡೋದಾದ್ರೆ ನೀವೇನ್ ಹೇಳ್ತೀರಾ?
ನೋಡಿ, ಒಬ್ಬ ಸನಾತನಿಯಾಗಿ ನಾನು ಕೂಡ ಮುಂಚೆ ಹಬ್ಬ ಹರಿದಿನ ಅಂತಂದರೆ ಚಿಕ್ಕ ವಯಸ್ಸಲ್ಲಿದ್ದಾಗ ಏನಂದರೆ ಹಬ್ಬ ಹರಿದಿನ ಅಂತಾರೆ ನಮ್ಗೊಂದು ಖುಷಿ ಏನಂತಾರೆ, ವಿಶೇಷವಾಗಿ ಈ ತಿಂಡಿ ತೀರ್ಥಗಳು ಪದಾರ್ಥಗಳು ಸಿಗುವಂಥದ್ದು ಅದೆಲ್ಲ ಆಯಿತು. ಕಾಲೇಜಲ್ಲಿ ಓದ್ಬೇಕಾದ್ರೂ ಕೂಡ ಈ ನಮ್ಮ ಹಬ್ಬಗಳ ಹಿಂದೆ ಇರುವಂಥ ವೈಜ್ಞಾನಿಕ ಹಿನ್ನೆಲೆ ಏನು ಅನ್ನೋದನ್ನು ಅರ್ಥನೇ ಮಾಡ್ಕೊಂಡ್ರಲ್ಲ ನಾವು. ಸೊ ಅವಾಗೆಲ್ಲನೂ ಕೂಡ ಏನಪ್ಪ ಇಡೀ ಪ್ರಪಂಚದಲ್ಲಿ ಯಾರಿಗೂ ಇಲ್ದಿರುವಂಥ ಹಬ್ಬಗಳ ನಾಡು, ಹಬ್ಬಗಳ ದೇಶ ಯಾವುದು ಅಂತಾರೆ ಈ ನಮ್ಮ ಭಾರತ. ಬರೀ ಹಬ್ಬಗಳು ಹಬ್ಬಗಳು, ತಿಂಗಳ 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 ಹಬ್ಬಗಳು ಬರ್ತಾ ಇರುತ್ತಲ್ಲ, ಇದು ಯಾಕೆ ಹಿಂಗೆ ಅಂತಂತ ಅನ್ನೋದು ಯೋಚನೆ ಆಗ್ತಿತ್ತು. ಆದರೆ ಹೋಗ್ತಾ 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 ಮುಂದೆ ಹೋಗ್ತಾ ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಪದ್ಧತಿಯಿಂದ ಒಂದು ಅದರ ಹಿಂದೆ ಒಂದು ಆಚರಣೆಯಿಂದ ಒಂದು ವಿಚಾರ ಇರುತ್ತೆ, ಆ ವಿಚಾರದಿಂದ ವಿಜ್ಞಾನ ಇರುತ್ತೆ, ವಿಜ್ಞಾನದಿಂದ ಸುಜ್ಞಾನ ಇರುತ್ತೆ, ಆ ಸುಜ್ಞಾನದಿಂದ ಬರುವಂಥ ಪ್ರಜ್ಞಾನವನ್ನು ನಾವು ಬಳಸ್ಕೊಂಡ್ರೆ ನಾವು ಜೀವನದಲ್ಲಿ ಅತಿರಥ ಮಹಾರಥರಾಗಬಹುದು ಅಂತಂದ್ರೆ ತಿಳ್ಕೊಳ್ತಾ ಹೋದೆ. ಹೆಂಗೆ ಅಂತಂದರೆ ಎಲ್ಲದಕ್ಕೂ ಒಂದು ಲಾಜಿಕ್ ಇರಬೇಕು, ಒಂದು ಸೈನ್ಸ್ ಇರಬೇಕು, ಒಂದು ಪ್ರಾಕ್ಟಿಕಲ್ ಅಪ್ರೋಚ್ ಇರಬೇಕು. ಇದನ್ನು ನೋಡ್ತಾ ಹೋದಾಗ ಪ್ರತಿಯೊಂದರ ಹಬ್ಬದ ಹಿಂದೆನೂ ಕೂಡ ವಿಶೇಷವಾದಂಥ ವಿಜ್ಞಾನ ಇರುತ್ತೆ.
ಇಲ್ಲಿ ವಿಜ್ಞಾನ ಏನು ಅಂತ ತೆಗೆದುಕೊಳ್ಳೋಕೆ ಹೋದಾಗ ನೋಡಿ, ಈಗ ಚಳಿಗಾಲ ಮುಗಿತಾ ಬಂತು, ಆಲ್ಮೋಸ್ಟ್ ಚಳಿಗಾಲ ಮುಗಿತಾ ಬರುತ್ತೆ. ಸಾಧಾರಣವಾಗಿ ಏನಾಗುತ್ತೆ ಅಂತಂದರೆ ಶಿವ ಶಿವ ಅಂತಂದ ತಕ್ಷಣ ಚಳಿಯೆಲ್ಲ ಹೋಗ್ಬಿಡುತ್ತೆ ಅಂತಂತಾರೆ.
ಹೌದು.
shivaratri ಬಂದಾಗ ಶಿವ ಶಿವ ಅಂತಂದ ತಕ್ಷಣ ಮಾರನೇ ದಿನದಿಂದ ಚಳಿ ಇಲ್ಲ, ಸೂರ್ಯದೇವನ ಪ್ರಭಾವ ನಮ್ಮ ಮೇಲೆ ಜಾಸ್ತಿ ಆಗುತ್ತೆ, ಬಿಸಿಲು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನಿಜ. ಸೊ ಇದೇನಾಗುತ್ತೆ ಅಂದರೆ ಈ ಸೀಸನಲ್ಲಿ ಚಳಿಗಾಲ ಕೊನೆಗೊಳ್ತಾ ಹೋಗುತ್ತೆ, ಹಾಗೆ ಬೇಸಿಗೆ ಕಾಲನೂ ಶುರು ಆಗ್ತಾ ಬರುತ್ತೆ. ಇದು ಈ ವಿಶೇಷತೆ ಹೆಂಗಿರುತ್ತೆ ಅಂತಂತಂದಾಗ ಈ ಒಂದು ಸೀಸನ್ನಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಎಷ್ಟೋ ಜನಕ್ಕೆ ಏನಾಗುತ್ತೆ, ಒಂದು ಸೀಸನ್ ಬದಲಾವಣೆ ಆದಾಗ ಅನೇಕ ರೀತಿಯಾದಂಥ ಕಾಯಿಲೆ ಕಸಾಲೆಗಳು ಬಂದ್ಬಿಡುತ್ತೆ. ಹೆಂಗೆ ಬರುತ್ತೆ ಕಾಯಿಲೆ ಕಸಾಲೆಗಳು ಅಂತಂದಾಗ ವೈರಸ್ಸು ಬ್ಯಾಕ್ಟೀರಿಯಾಸ್ ಏನಿರುತ್ತಲ್ಲ ಅದಕ್ಕೆ ಹಿತವಾದ ಮಿತವಾದ ಒಂದು ವಾತಾವರಣ ಬಂತು ಅಂತಾರೆ, ಅದೇನಾಗುತ್ತೆ, ಅದು ಜರ್ಮಿನೇಟ್ ಆಗಕ್ಕೆ ಶುರು ಆಗ್ಬಿಡುತ್ತೆ, ಅದು ಆಕ್ಟಿವ್ ಆಗಕ್ಕೆ ಶುರು ಆಗ್ಬಿಡುತ್ತೆ.
ಹಾ,
ಈ ಒಂದು ಕಾಲದ ನೋಡಿ, ಸಾಧಾರಣ ಈಗೆಲ್ಲ ಸ್ವಲ್ಪ ಒಂದಷ್ಟು ಜನಕ್ಕೆ ಅಬ್ಸರ್ವ್ ಮಾಡಿರ್ಬೋದು ನಾವು, ಏನಂತಂದರೆ ಅವರಿಗೆ ಕೆಮ್ಮು ಜಾಸ್ತಿ ಆಗಿರುತ್ತೆ, ನೆಗಡಿ ಜಾಸ್ತಿ ಆಗಿರುತ್ತೆ, ಈ ಥರದ್ದೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಯಾಕಂದರೆ ಒಂದೇ ಸಲ ದೇಹಕ್ಕೆ ಶೀತ ಜಾಸ್ತಿ ಆದರೂ ಕಷ್ಟ, ಉಷ್ಣ ಜಾಸ್ತಿ ಆದರೂ ಕಷ್ಟ. ಸೊ ಬರ್ತಾ ಇದೆ ಈಗ, ಯಾಕಂದರೆ ಸಾಕಷ್ಟು ಜನಕ್ಕೆ ಅಬ್ಸರ್ವ್ ಮಾಡ್ತಾ ಇದ್ದಾರೆ.
ಸ್ಕಿನ್ನಲ್ಲೂ ಬರ್ತಾ ಇದೆ ಸಾಲ.
ಅದಕ್ಕೋಸ್ಕರ ಏನು ಮಾಡ್ತಾ ಇರ್ತಾರೆ ಅಂದರೆ ಪ್ರತಿಯೊಂದು ಹಬ್ಬದ ಹಿಂದೆ ಒಂದು ವೈಜ್ಞಾನಿಕ ಹಿನ್ನೆಲೆಯನ್ನು ಇಟ್ಕೊಂಡು ಏನು ಮಾಡ್ತಾ ಇದ್ರು, ಅವಾಗೆಲ್ಲ ವಿಜ್ಞಾನವನ್ನು ವಿಜ್ಞಾನದ ರೀತಿಯಲ್ಲಿ ಹೇಳ್ತಾ ಹೋದರೆ ಜನಗಳು ಕೇಳಿಸ್ಕೊಳ್ತಾ ಇರಲಿಲ್ಲ. ಸೊ ವಿಜ್ಞಾನವನ್ನು ಏನು ಮಾಡೋರು ಅವರು, ನಮ್ಮ ಋಷಿಮುನಿಗಳು ಮಹಾನ್ ಬುದ್ಧಿವಂತರು, ಎಲ್ರಿಗೂ ಅಷ್ಟೇ ಭಕ್ತಿಪೂರ್ವಕವಾಗಿ ಕತೆಗಳ ಮೂಲಕ ಹೇಳ್ತಾ ಹೋದರು.
ಭಕ್ತಿಪೂರ್ವಕವಾಗಿ. ಹ್ಮ್
ಕತೆಗಳ ಮೂಲಕ ಹೇಳ್ತಾ ಹೋದಾಗ ಏನಾಗುತ್ತೆ, ನಮಗೂ ಅಷ್ಟೇ ನಿಮಗೂ ಅಷ್ಟೇ, ಚಿಕ್ಕ ವಯಸ್ಸಲ್ಲಿ ಕೇಳಿದಂಥ ಕತೆಗಳೆಲ್ಲ ಜ್ಞಾಪಕ ಇದೆ. ಆದರೆ ಚಿಕ್ಕ ವಯಸ್ಸಲ್ಲಿ ಕೇಳಿದಂಥ ಮ್ಯಾಥಮೆಟಿಕ್ಸು, ಸೋಷಿಯಲ್ ಸ್ಟಡೀಸು, ಸೈನ್ಸು ಜ್ಞಾಪಕ ಇಲ್ಲ. ಬಟ್ ಅದೇ ಸೈನ್ಸನ್ನು ಅವ್ರು ಅವತ್ತು ನಮ್ಮ ಕತೆಗಳ ರೂಪದಲ್ಲಿ ಹೇಳಿದರೆ ಇವತ್ತು ನಾವು ಮರೀತಾ ಇರಲಿಲ್ಲ. ಸೊ ನಮ್ಮ ಇವರೇನು ಮಾಡಿದ್ರು, ಕತೆಗಳ ಮೂಲಕ ವಿಜ್ಞಾನವನ್ನು ಹೇಳ್ತಾ ಹೋದ್ರು, ಸಾಮಾಜಿಕ ದೃಷ್ಟಿಯಲ್ಲಿ ಹೇಳ್ತಾ ಹೋದ್ರು, ಸಾಂಸಾರಿಕ ದೃಷ್ಟಿಯಲ್ಲಿ ಹೇಳ್ತಾ ಹೋದ್ರು, ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಹೇಳ್ತಾ ಹೋದ್ರು. ನಾವೇನು ಮಾಡಿದ್ವಿ, ಇದನ್ನೆಲ್ಲ ಬಿಟ್ಬಿಟ್ಟು ಬರೀ ಕತೆ ಮಾತ್ರ ಇಟ್ಕೊಂಡ್ವಿ. ಓ ಈ ಕತೆ ಓಳು, ಈ ಕತೆ ಓಳು, ಈ ಕತೆ ಓಳು ಅಂತ ಬರೀ ಗೋಳೆ. ಈ ಕತೆ ಹೋಳಲ್ಲ, ನಮ್ಮ ಜೀವನದಲ್ಲಿ ಬರುವ ಸರ್ವ ಸಂಕಷ್ಟಗಳನ್ನು ಹೋಳು ಮಾಡುವಂಥ ಕೆಪಾಸಿಟಿ ಇರುವಂಥ ವಿಜ್ಞಾನ ನಾವು ಅರ್ಥಕೊಂಡ್ಬಿಟ್ಟಿದ್ರೆ ಇವತ್ತಿಗೆ ನಮ್ಗೆ ಈ ಗೋಳು ಇರ್ತಾ ಇರಲಿಲ್ಲ.
ಹ್ಮ್ ಇರ್ತಾ ಇರ್ಲಿಲ್ಲ.
ಸೊ ಹಾಗಾಗಿ ಏನಾಗುತ್ತೆ ಅಂದರೆ ಈ ಒಂದು ಸೀಸನಲ್ಲಿ ಚೇಂಜ್ ಆಗುತ್ತಲ್ಲ, ಸೈಂಟಿಫಿಕಲ್ಲಿ ಏನಾಗುತ್ತೆ, ಪ್ರಕೃತಿಯಲ್ಲಿ ಬದಲಾವಣೆ ಹಾಗೇ ಇರುತ್ತೆ. ಪ್ರಕೃತಿಯಲ್ಲಿ ಬದಲಾವಣೆ ಅದು ಸತತವಾಗಿ ನಡೀತಾನೆ ಇರುತ್ತೆ. ಈ ಪ್ರಕೃತಿಯ ಬದಲಾವಣೆಗೆ ನಮ್ಮನ್ನು ನಾವು ಒಗ್ಗಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಏನಾಗುತ್ತೆ ಅಂದರೆ ಈ ಒಂದು ವಿಶೇಷವಾದ ಈ shivaratri ದಿನದಿಂದ ಈ ಪ್ರಕೃತಿಯಲ್ಲಿ ಬದಲಾವಣೆಗೆ ಆಗಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡೋರು ನಮ್ಮವರು ಅನೇಕ ರೀತಿಯಾದಂಥ ವ್ರತಗಳನ್ನು ಇಟ್ಟರು, ಆಚರಣೆಗಳನ್ನು ಇಟ್ಟರು. ಪ್ರತಿಯೊಂದು ಆಚರಣೆಯಲ್ಲೂ ಮತ್ತು ವ್ರತದಲ್ಲೂ ಕೂಡ ಎಗೇನ್ ಸೈನ್ಸ್ ಇರುತ್ತೆ. ಯಾರಿಗೆ ಅದು? ಎಗೇನ್ ನನ್ನ ದೇಹಕ್ಕೆ, ನನ್ನ ದೇಹಕ್ಕೆ ಏನು ಹಿತವೋ ಅದನ್ನು ಮಾಡೋಂಥದ್ದು, ನನ್ನ ಮನಸ್ಸಿಗೆ ಏನು ಹಿತವೋ ಅದನ್ನು ಪಾಲನೆ ಮಾಡೋಂಥದ್ದು, ಇದು ವ್ರತ ನಿಯಮಗಳು ಇದೆಲ್ಲನೂ ಕೂಡ ಬರುತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ಚಳಿಗಾಲದಿಂದ ಬೇಸಿಗೆ ಕಾಲಕ್ಕೆ ಹೋಗ್ತಾರಂತ ಈ ಸಂದರ್ಭದಲ್ಲಿ ನನ್ನಲ್ಲಿ ನನಗೆ ಇಮ್ಯುನಿಟಿ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿಗಳು ಜಾಸ್ತಿ ಆಗಬೇಕು.
ಹ್ಮ್
ಒಬ್ಬ ಮನುಷ್ಯ ಯಾವಾಗ ವೀಕ್ ಆಗ್ತಾನಂತಾರೆ, ಅವನ ದೇಹ ಯಾವಾಗ ವೀಕ್ ಆಗುತ್ತೋ ಅವನ ಮನಸ್ಸು ವೀಕ್ ಆಗುತ್ತೆ. ಯಾವಾಗ ಅವನ ಮನಸ್ಸು ವೀಕ್ ಆಗುತ್ತೋ ಅವನ ಯೋಚನಾ ಲಹರಿ ಕಡಿಮೆ ಆಗ್ಬಿಡುತ್ತೆ. ಅವನ ಯೋಚನಾ ಲಹರಿ ಕಡಿಮೆ ಆದಾಗ ಏನಾಗುತ್ತೆ, ಅವನ ಕೆಲಸ ಕಾರ್ಯಗಳಲ್ಲಿ ಅವನ ಆಸಕ್ತಿ ಕಳ್ಕೊಳ್ತಾನೆ.
ಹಾ,
ಯಾವಾಗ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಕಳ್ಕೊಳ್ತಾನೋ ಸಂಪಾದನೆ ಕಡಿಮೆ ಆಗುತ್ತೆ.
ಕಮ್ಮಿ ಆಗುತ್ತೆ.
ಯಾವಾಗ ಸಂಪಾದನೆ ಕಡಿಮೆ ಆಗುತ್ತೋ ತಾಪತ್ರಯಗಳು ಎಲ್ಲ ಶುರು ಆಗ್ಬಿಡ್ತದೆ. ಅತ್ಲಾಗ ಹೆಂಡ್ತಿ, ಮಕ್ಕಳು, ಗಂಡ, ಅಪ್ಪ, ಅಮ್ಮ ಎಲ್ಲರೂ ಶುರು. ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ತೊಗೊಂಡೋಗಿ ಹಾಕೋ ತನಕ ಸಂಸಾರ ನೆಮ್ಮದಿಯಾಗಿ ಚೆನ್ನಾಗಿರ್ತದೆ. ಸಂಪಾದನೆಯಲ್ಲಿ ಹೆಚ್ಚು ಕಮ್ಮಿ ಆಯಿತು, ಇದಕ್ಕೂ ಕಡಿಮೆ, ಇದಕ್ಕೂ ಕಡಿಮೆ ಬಿಡ್ತಾರಾ? ಬೇಸಿಕ್ಸು, ಊಟ ಉಪಚಾರ, ರೋಟಿ ಕಪಡ ಮಕಾನ್ ಅಂತ ಹೇಳ್ತಾರಲ್ಲ, ಇದು ಮೂರು ಬೇಸಿಕ್ಸು. ಈ ಬೇಸಿಕ್ಸ್ನೇ ನಾನು ಕೊಡೋಕ್ಕಾಗಲಿಲ್ಲ ಅಂತ ಹೇಳಿದಾಗ ಯಾವ ಸಂಸಾರ ನೆಮ್ಮದಿಯಿಂದ ಇರುತ್ತೆ? ಸೊ ಇದನ್ನೆಲ್ಲ ಯೋಚನೆ ಮಾಡೋಂಥ ನಮ್ಮ ಋಷಿಮುನಿಗಳು ಪ್ರತಿಯೊಂದು ಹಬ್ಬದ ಹಿಂದೆನೂ ಕೂಡ ಒಂದು ಆಚರಣೆಗಳನ್ನ ತರ್ತಾ ಹೋದ್ರು. ಈ ಆಚರಣೆಗಳನ್ನ ಮಾಡ್ತಾ ಹೋದಾಗ ಈ ಆಚರಣೆಗಳ ಹಿಂದೆ ಇರುವಂಥ ಈ ವಿಜ್ಞಾನವನ್ನು ನಾವು ಅರ್ಥ ಮಾಡ್ಕೊಳ್ತಾ ಹೋಯ್ತು ಅಂತ ನಮಗೇನಾಗುತ್ತೆ, ಲಾಭದ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಇದು ಬ್ಯೂಟಿಫುಲ್ ಆಗಿ ಎಕ್ಸ್ಪ್ಲೇನ್ ಮಾಡಿರುವಂಥದ್ದು. ಇದು ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಯಾವ ಹಬ್ಬ ಕೇಳಿ ಪ್ರತಿಯೊಂದು ಹಬ್ಬದ ಹಿಂದೆನೂ ಕೂಡ ವಿಜ್ಞಾನ ಇದೆ. ಸೊ ಈಗ ಸಾಧಾರಣವಾಗಿ ನಮ್ಮ ಈ ಹಬ್ಬಗಳು ಅಂತ ಬಂದಾಗ ಏನಾಗುತ್ತೆ ಅಂದರೆ 5 ರೀತಿಲಿ ಆಗುತ್ತೆ. ಏನು, ಒಂದು ಪರ್ಸ್ನಲ್, ನನಗೆ ಪರ್ಸ್ನಲ್ಲಾಗಿ ಒಂದು ಬೆನಿಫಿಟ್ ಆಗ್ತಾ ಇರುತ್ತೆ, ಫ್ಯಾಮಿಲಿಲಿ ಒಂದು ಬೆನಿಫಿಟ್ ಆಗ್ತಾ ಇರುತ್ತೆ, ಸೊಸೈಟಿಲಿ ಒಂದು ಬೆನಿಫಿಟ್ ಆಗ್ತಾ ಇರುತ್ತೆ, ಹಾಗೆಯೇ ಇನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ಒಂದು ಬೆನಿಫಿಟ್ ಆಗ್ತಾ ಇರುತ್ತೆ, ಹಾಗೆ ಆಧ್ಯಾತ್ಮಿಕವಾಗೂ ಕೂಡ ನಮಗೆ ಒಂದು ಬೆನಿಫಿಟ್ ಆಗ್ತಾ ಇರುತ್ತೆ. 5 ಥರದಲ್ಲಿ ನಾವು ಮಾಡುವಂಥ ಪ್ರತಿಯೊಂದು ಹಬ್ಬದಿಂದನೂ ಕೂಡ 5 ರೀತಿಯಾದಂಥ ಪ್ರಯೋಜನ ಒಬ್ಬ ಮನುಷ್ಯನಿಗಿದೆ.
ಹ್ಮ್
ಇದರಲ್ಲಿ ನನಗೆ ನಾನು ಇಂಪಾರ್ಟೆಂಟಾ, ನನಗೆ ಸಂಸಾರ ಇಂಪಾರ್ಟೆಂಟಾ, ನನಗೆ ಸಮಾಜ ಇಂಪಾರ್ಟೆಂಟಾ, ನನಗೆ ಬಿಸ್ನೆಸ್ ಇಂಪಾರ್ಟೆಂಟಾ, ನನಗೆ ಆ ಭಗವಂತನ ಕೃಪಾಕಟಾಕ್ಷಣ ಇಂಪಾರ್ಟೆಂಟಾ, ಈ ಐದಲ್ಲಿ ಯಾವುದನ್ನು ಬಿಟ್ಟಿರಲಿ ನಾನು?
ಹ್ಮ್ ಯಾವುದು ಆಗುತ್ತೆ.
ಯಾವುದೇ ಬಿಟ್ಟಿರೋಕ್ಕಾಗಲ್ಲ. ಹಾಗಾಗಿ ನಾವು ಆಚರಿಸುವಂಥ ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಈ 5 ಅಂಶಗಳು ಅಡಕವಾಗಿರುತ್ತೆ.
ಗುರುಜಿ ಬಹಳ ವಿಶೇಷವಾಗಿ ತಿಳಿಸ್ಕೊಟ್ರಿ. ಹಾಗೇನೆ Maha Shivratri, ಈಗ ಸಾಕಷ್ಟು ಹಬ್ಬಗಳನ್ನ ನಾವು ಆಚರಣೆ ಮಾಡ್ತೀವಿ. ಬೆಳಗಿನ ಜಾವ ಶುರುವಾದ್ರೆ ಅದು ರಾತ್ರಿ ತನಕನೂ ನಡೀತಾ ಇರತ್ತೆ. ಆದ್ರೆ ಈ ಹಬ್ಬವನ್ನ ಪ್ರಮುಖವಾಗಿ ನಾವು ರಾತ್ರಿ ಆಚರಣೆ ಮಾಡೋದು, ರಾತ್ರಿ ಪೂಜೆಯನ್ನ ಮಾಡೋದು, ರಾತ್ರಿ ಉಪವಾಸವನ್ನ ಮಾಡುವಂಥದ್ದು ಯಾಕೆ ಅಂತ?
ನೋಡಿ, ಈಗ ಸಾಧಾರಣವಾಗಿ ಎಲ್ಲ ಹಬ್ಬಗಳನ್ನು ನಾವು ಡೇ ಟೈಮಲ್ಲೇ ಆಚರಣೆ ಮಾಡ್ತಾ ಹೋಗ್ತಾ ಇರ್ತೀವಿ.
ಹ್ಮ್
ಹಾಗಾದರೆ ನೈಟು ಅಂದರೆ ರಾತ್ರಿ ತಪ್ಪ, ಸರಿಯಲ್ವಾ, ಅದು ನೆಗೆಟಿವಾ, ಅದು ಪಾಸಿಟಿವಾ, ಈ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ಅದಕ್ಕೋಸ್ಕರ ಶಿವ ಅಂತಂತಂದರೆ ಯಾರಿಗೆ ಏನೂ ಸರಿ ಬರಲ್ಲೋ ಅದು ಶಿವನಿಗೆ ಸರಿ ಬರುತ್ತೆ.
ಹ್ಮ್
ಹೆಂಗೆ ಅಂತಂತಂದರೆ ಇವತ್ತಿನ ದಿನ ನಾಳೆ ದಿನ ವಿಶೇಷವಾಗಿ ಪೂಜೆ ಮಾಡ್ಬೇಕಾದ್ರೆ ಮಾಡ್ತಾರೆ, ಎಕ್ಕದ ಹೂವಲ್ಲಿ ಪೂಜೆ ಮಾಡ್ತಾರೆ.
ಹೌದು.
ಸಾಧಾರಣ ಎಕ್ಕದ ಹೂವು ನೀವು ಯಾರು ಮುಡ್ಕೊಳ್ತೀರಾ?
ಇಲ್ಲ.
ಅಯ್ಯೋ ಎಕ್ಕದ ಹೂವು ಬೇಡ ಅಂತಂತಾರೆ. ಬಟ್ ಶಿವನಿಗೆ ಅದು ಬೇಕು. ಕತ್ತಲು, ಕತ್ತಲಲ್ಲಿ ನಾವು ಹೋಗಬೇಕು, ಕತ್ತಲಲ್ಲಿ ಕೆಲಸ ಮಾಡಬೇಕು, ಇಷ್ಟಪಡ್ತೀವಾ? ಇಲ್ಲ. ಯಾಕಂದರೆ ಕತ್ತಲು ಬೇಡ, ಕಗ್ಗತ್ತಲು ಬೇಡ ಅಂತನ್ನೋದು. ಹಾಗೇನೆ ಅಮಾವಾಸ್ಯೆ ನಮ್ಗೆ ಇಷ್ಟನಾ? ಅಯ್ಯೋ ಅಮಾವಾಸ್ಯೆ ದಿನ ಏನೂ ಶುಭ ಕಾರ್ಯಗಳು ಮಾಡಬಾರ್ದಂತೆ ಅಂತಾರೆ. ಬಟ್ ಶಿವನಿಗೆ ಅದೇ ಇಷ್ಟ ಅಲ್ವಾ? ಸ್ಮಶಾನಕ್ಕೆ ಯಾರು ಹೋಗೋಕೆ ಇಷ್ಟಪಡ್ತಾರಾ? ಬಟ್ ಶಿವ ಸ್ಮಶಾನದಲ್ಲೇ ಇರ್ತಾನೆ.
ಹೌದು.
ಸೊ ಹಾಗಾಗಿ ಶಿವನ ದೃಷ್ಟಿಯಲ್ಲಿ ಯಾವುದೂ ಕೀಳಲ್ಲ, ಯಾವುದೂ ಕನಿಷ್ಠವಲ್ಲ, ಯಾವುದೂ ನಿಕೃಷ್ಟವಲ್ಲ, ಎಲ್ಲವೂ ಶ್ರೇಷ್ಠವೇ, ಎಲ್ಲಕ್ಕೂ ತನ್ನದೇ ಆದಂಥ ಆದ್ಯತೆಗಳಿರುತ್ತೆ ಅಂತ ನನ್ನ ತಿಳಿಸೋದಕ್ಕೋಸ್ಕರ ಈ shivaratri.
ಹ್ಮ್ ಹ್ಮ್ ಹ್ಮ್
ಸೊ ರಾತ್ರಿ ಹೊತ್ತೇ ಶಿವನನ್ನು ಪೂಜೆ ಮಾಡುವಂಥದ್ದು. ಇದು ಏನು ಅಂತ ನೋಡಿದಾಗ ಏನಾಗುತ್ತೆ ಅಂದರೆ, ಈಗ ಸಾಧಾರಣವಾಗಿ ಈಗ ನಾಳೆ ಶುರು ಆಗುತ್ತಲ್ಲ, ಶುರು ಆದಾಗ ಏನಾಗುತ್ತೆ, ಇದನ್ನು 4 ಘಟ್ಟಗಳಾಗಿ ಅಥವಾ 4 ಕಾಲಗಳಾಗಿ ವಿಂಗಡಣೆ ಮಾಡ್ತಾ ಹೋಗ್ತಾರೆ. ಸಂಜೆ 6 ಗಂಟೆಯಿಂದ ಹಿಡಿದು ಮಾರನೆಯ ದಿನ ಅಂದರೆ 9ನೇ ತಾರೀಕು 6 ಗಂಟೆ ತನಕನೂ ಕೂಡ ಇದನ್ನು 4 ಭಾಗಗಳಾಗಿ 4 ಕಾಲಗಳಾಗಿ ಇದನ್ನು ವಿಂಗಡಣೆ ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಈ 4 ಕಾಲಗಳು ಯಾವುದು ಅಂತಂತಂದರೆ 6ರಿಂದ 9 ಅದು ಬಂದ್ಬಿಟ್ಟು ಬ್ರಹ್ಮಕಾಲ, ಮತ್ತು 9ರಿಂದ 12 ವಿಷ್ಣು ಕಾಲ, 12ರಿಂದ 3 ಅಂಬಿಕಾ ಕಾಲ, ಅಂದರೆ ಅಂಬಿಕೆ ಪಾರ್ವತಿಯ ಕಾಲ, ಮತ್ತು 3ರಿಂದ 6 ಶಿವನ ಕಾಲ ಅಂತ. ಸೊ ಹೀಗಾಗಿ ಏನು ಮಾಡ್ತಾರೆ, ಇದನ್ನು ವಿಶೇಷವಾಗಿ ತೆಗೆದುಕೊಂಡೋಗಿ ಇದು 4 ಕಾಲಗಳಲ್ಲಿ ಯಾವ ಒಂದು ಕಾಲದಲ್ಲಿ ಶಿವನನ್ನು ಪ್ರಾರ್ಥನೆ ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಅನ್ನೋದು ಕೂಡ ಒಂದು ಲೆಕ್ಕಾಚಾರ ಬರುತ್ತೆ. ಸೊ ಇದೇನು ಮಾಡ್ತಾರೆ, ಗಳಿಗೆಗಳು ಅಂತ ಲೆಕ್ಕ ಮಾಡ್ತಾ ಇರ್ತಾರೆ. ಒಂದೊಂದು ಗಳಿಗೆ ಅಂದರೆ 24 ನಿಮಿಷ, 24 ನಿಮಿಷ ಇಂಟು 14 ಗಳಿಗೆ ಅಂತಂತ ಹೋದಾಗ ಹೆಚ್ಚು ಕಮ್ಮಿ ನಮಗೆ 11 ಗಂಟೆ 36 ನಿಮಿಷಕ್ಕೆ 15ನೇ ಗಳಿಗೆ ಬರುತ್ತೆ. 15ರಿಂದ 16ರ ಗಳಿಗೆ ಒಳಗೆ ನಾವು ಶಿವನನ್ನು ಧ್ಯಾನ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್
ಯಾತಕ್ಕೋಸ್ಕರ ಆ ಸಂದರ್ಭದಲ್ಲಿ ಧ್ಯಾನ ಮಾಡಬೇಕು? ಅದು ನಾವೆಲ್ಲ ಕೇಳಿದಂಗೆ ನಡುರಾತ್ರಿ, ಮಧ್ಯರಾತ್ರಿ ಅಂತ ಹೇಳ್ತೀವಿ ನಾವು. ಸೊ ಇಲ್ಲೇನಾಗುತ್ತೆ ಅಂದರೆ ರಾತ್ರಿ ಕಳೀತಾ ಇರುತ್ತೆ, ರಾತ್ರಿ ಅದರ ಪೀಕನ್ನು ಸೇರಿರುತ್ತೆ, ಬೆಳಗ್ಗೆ ಅಲ್ಲಿಂದ ಶುರು ಆಗ್ತಾ ಇರುತ್ತೆ.
ಹ್ಮ್
ಸೊ ಎರಡೂ ಕಾಲಗಳು ಸಂಧಿಸುವಂಥ ಒಂದು ಕಾಲಘಟ್ಟ ಬಂದುಬಿಟ್ಟು 11 ಗಂಟೆ 36 ನಿಮಿಷದಿಂದ 12 ಗಂಟೆ 24 ನಿಮಿಷಗಳ ಕಾಲ ನಡೆಯುತ್ತೆ. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಕಾಸ್ಮಿಕ್ ಎನರ್ಜಿ ಅಂದರೆ ವಿಶ್ವ ಚೈತನ್ಯ ಶಕ್ತಿ ಯಥೇಚ್ಛವಾಗಿ ಬರುತ್ತೆ. ಯಾವತ್ತು? ಈ ಮಹಾಶಿವರಾತ್ರಿಯ ದಿನ ಮಾತ್ರ.
ಹ್ಮ್
ಈ ಮಹಾಶಿವರಾತ್ರಿಯ ದಿನ ಮಾತ್ರ ಇಷ್ಟೊಂದು ವಿಶೇಷವಾದಂಥ ಶಕ್ತಿ ಚೈತನ್ಯ ಬರುತ್ತೆ. ಸೊ ನನಗೆ ಸುಸ್ತಾಗಿದೆ ಅಂತಂತಂದಾಗ ನನಗೊಂದು ಲೋಟ ಏನು ಗ್ಲೂಕೋಸ್ ಕೊಟ್ಬಿಟ್ರೆ ಹೆಂಗಾಗ್ಬಿಡುತ್ತೆ, ನನಗೆ ಶಕ್ತಿ ಬಂದ್ಬಿಡುತ್ತಲ್ವಾ?
ಶಕ್ತಿ
ಅದೇ ಥರ ಇಡೀ ವರ್ಷಕ್ಕೆ ಬೇಕಾಗಿರುವಂಥ ಶಕ್ತಿಯನ್ನು ಆ ಒಂದು ಗಳಿಗೆ ಇದೆಯಲ್ಲ, 11 ಗಂಟೆ 36 ನಿಮಿಷಗಳಿಂದ 12 ಗಂಟೆ 24 ನಿಮಿಷಗಳ ಕಾಲ ಬರುವಂಥ ಆ ಒಂದು ದಿವ್ಯ ಚೈತನ್ಯ ಶಕ್ತಿಯನ್ನು ಯಾರು ಅವತ್ತು ಧ್ಯಾನವನ್ನು ಮಾಡ್ತಾ ನೆಟ್ಟಿಗೆ ಕೂತ್ಕೊಂಡು ಧ್ಯಾನವನ್ನು ಮಾಡ್ತಾ ಹೋಗ್ತಾರೋ ಅವರು ಬಂದಿರುವಂಥ ಮುದ್ರೆ ಯಾವುದು ವಿಶೇಷವಾಗಿ ನಾವೇನು ಹೇಳ್ತೀವಿ, ಚಿನ್ಮುದ್ರ. ಸೊ ಚಿನ್ಮುದ್ರೆನ ಈ ರೀತಿ ಹಾಕ್ಬೋದು, ಅಥವಾ ಈ ಥರ ಕಾಸ್ಮಿಕ್ ಮುದ್ರಾ ಅಂತ ಕರಿತೀವಿ ನಾವು ಇದನ್ನು.
ಹ್ಮ್
ಸೊ ಈ ನಾಳೆ ವಿಶೇಷವಾಗಿ ಈ ಕಾಸ್ಮಿಕ್ ಮುದ್ರಾ ಮಾಡೋಂಥದ್ದು ತುಂಬ ಒಳ್ಳೆಯದು. ಯಾಕಂದರೆ ಕಾಸ್ಮಿಕ್ ಮುದ್ರೆಯನ್ನು ಮಾಡಿದಾಗ ಏನಾಗುತ್ತೆ, ಇದು ಆ್ಯಂಟೆನಾ ಥರ ವರ್ಕ್ ಆಗುತ್ತೆ. ಸೊ ಇಲ್ಲಿಂದ ನಮಗೆ ರಿಸೀವ್ ಆಗೋಕ್ಕೆ ಶುರು ಆಗುತ್ತೆ.
ಹ್ಮ್
ಸೊ ಬೆನ್ನು ನೇರವಾಗಿ ಕೂತಿರ್ಬೇಕು. ಯಾಕಂದರೆ ಬೆನ್ನು ನೇರವಾಗಿ ಇಟ್ಟೋದ್ರಿಂದ ಏನಾಗುತ್ತೆ, ನಮಗೆ ಈ ಸಪ್ತಚಕ್ರಗಳು ಕೂಡ ನಮಗೆ ಆಕ್ಟಿವೇಟ್ ಆಗೋಕ್ಕೆ ಶುರು ಆಗುತ್ತೆ.
ಅಂದ್ರೆ ಯಾವ ಸಂದರ್ಭದಲ್ಲಾದ್ರೂ ಯಾವ ಸಮಯದಲ್ಲಾದ್ರೂ ಇದನ್ನ ಮಾಡ್ಕೋಬಹುದು.
ಮಾಡ್ಬೋದು. ಇವತ್ತಿನ ದಿನ ಏನು ಮಾಡ್ತಾರಲ್ಲ, ಈ shivratri ದಿನ, maha Shivratri ದಿನ, shivratri ಪ್ರತಿ ತಿಂಗಳು ಬರ್ತಾ ಇರ್ತದೆ, ಬಟ್ maha Shivratri ದಿನ ಇದನ್ನು ಮಾಡೋದ್ರಿಂದ ಆ ಕಾಸ್ಮಿಕ್ ಎನರ್ಜಿ ಏನಾಗುತ್ತೆ ಅಂದರೆ ವಿಶ್ವಚೈತನ್ಯ ಶಕ್ತಿ ಯಥೇಚ್ಛವಾಗಿ ಬರುತ್ತೆ. ಆ ಬಂದಂಥ ವಿಶ್ವಚೈತನ್ಯ ಶಕ್ತಿಯಿಂದ ಏನಾಗುತ್ತೆ, ನಾವು ಜೀವನದಲ್ಲಿ ಬೇಕಾಗಿರೋದನ್ನು ಪಡಿಬೋದು, ಗಳಿಸ್ಕೋಬೋದು, ಅನುಭವಿಸ್ಬೋದು, ಕೊಡಲೂಬಹುದು.
ಹ್ಮ್
ರಾಜ ಮಹಾರಾಜರು ಏನು ಬೇಕಾದ್ರೂ ಆಗುವಂಥ ಶಕ್ತಿ ಚೈತನ್ಯ ಅವತ್ತು ಬರುತ್ತೆ. ಅದನ್ನು ಬುದ್ಧಿವಂತಿಕೆಯಿಂದ ಸ್ವೀಕರಿಸಿ ಬುದ್ಧಿವಂತಿಕೆಯಿಂದ ಬಳಸ್ಕೊಳ್ಳೋಂಥದ್ದು ನಮ್ಮ ಬಿಟ್ಟಿದ್ದು. ಹಾಗಾಗಿ ಶಿವರಾತ್ರಿಯ ದಿನ ರಾತ್ರಿನೇ ಯಾಕೆ ಮಾಡಬೇಕು ಅಂತ ಅನ್ನೋದು ಅರ್ಥ ಆಯ್ತಲ್ಲ. ಸೊ ರಾತ್ರಿನೇ ಮಾಡಿದಾಗಲೇ ಅದರ ಫಲ ನಮಗೆ ಸಿಗುವಂಥದ್ದು, ಆ ಶಕ್ತಿ ಚೈತನ್ಯ ಸಿಗುವಂಥದ್ದು ರಾತ್ರಿ ಹೊತ್ತಲ್ಲಿ. ಹಾಗೆ
ಸರಿ ಗುರುಗಳೇ, ಹಾಗೇನೆ ಈಗ ಶಿವನಿಗೆ ನೀರಿನ ಅಭಿಷೇಕ ಬಹಳ ವಿಶೇಷ ಅಂತ ಕೇಳ್ಪಟ್ಟೆ. ನೀರಿನಿಂದ ಅಂದ್ರೆ ಶಿವನಿಗೆ ನೀರಲ್ಲೇ ಅಭಿಷೇಕ ಮಾಡಿದ್ರೆ ಬಹಳ ಸಂತಸ ಪಡ್ತಾರೆ ಅನ್ನುವಂಥದ್ದು ಒಂದು ಹಿರಿಯರು ಹೇಳಿರೋ ಮಾತು, ಯಾಕೆ ಅಂತ?
ನೋಡಿ, ಇದು ಯಾಕೆ ಅಂತಂದರೆ ಇದು ತುಂಬ ಚೆನ್ನಾಗಿ ಸೈಂಟಿಫಿಕಲ್ಲಿ ಹೇಳ್ತೀನಿ. ಏನಾಗುತ್ತೆ ಅಂತಂದರೆ, ಈ ಶಿವನ ವಿಗ್ರಹ ಏನಿರುತ್ತಲ್ಲ, ಅಂದರೆ ಶಿವಲಿಂಗ ಏನಿರುತ್ತಲ್ಲ, ಶಿವಲಿಂಗ ಏನಾಗುತ್ತೆ, ಅದು ಕಾಸ್ಮಿಕ್ ಎನರ್ಜಿಯನ್ನು ಹೀರ್ಕೊಳ್ತಾ ಇರುತ್ತೆ, ಸದಾ ಹೀರ್ಕೊಳ್ತಾ ಇರುತ್ತೆ. ಅದು ಕಾಸ್ಮಿಕ್ ಎನರ್ಜಿಯನ್ನು ಹೀರ್ಕೊಳ್ಳುತ್ತೆ. ಈಗ ಬಿಡಿ, ಈಗ ಅಲ್ಲೆಲ್ಲೆಲ್ಲೋ ಮಾಡಿಬಿಡ್ತಾರೆ. ಆಗಿನ ಕಾಲದಲ್ಲಿ ಏನು ಮಾಡೋರು, ವಾಸ್ತುಶಾಸ್ತ್ರ ಪ್ರಕಾರ ಯಾವ ಜಾಗದಲ್ಲಿ ಶಿವಲಿಂಗವನ್ನು ಇಟ್ಟರೆ ಅದಕ್ಕೆ ಭೂಮಿಯಿಂದ ಬರುವಂತಹ ಭೂ ಎನರ್ಜಿ ಅಥವಾ ಭೂಶಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿ, ಆಕಾಶಿಕ ಶಕ್ತಿ ಇದೆಲ್ಲ ಬರುತ್ತೆ ಅನ್ನೋದನ್ನು ಒಂದು ಲೆಕ್ಕಾಚಾರದಲ್ಲಿ ಮಾಡಿ ಇಡ್ತಾ ಇದ್ರು. ಸೊ ಹೀಗಿಟ್ಟಾಗ ಏನಾಗುತ್ತೆ ಅಂತಂದರೆ ಅದೇನಾಗುತ್ತೆ, ವಿಶೇಷವಾಗಿ ಕಾಸ್ಮಿಕ್ ಎನರ್ಜಿನ ತಗೊಳ್ತಾನೆ ಇರುತ್ತೆ. ಹಾಗೆ ನಮಗೆ ಊಟ ಮಾಡ್ತಾನೆ ಇದ್ರೆ ಆಗ್ಬಿಡುತ್ತಾ? ಇಲ್ಲ, ಮಧ್ಯ ಮಧ್ಯದಲ್ಲಿ ನೀರು ಬೇಕು. ನಮಗೆ ಊಟ ಇಲ್ದಿದ್ರೂ ನಡೆಯುತ್ತೆ, ಆದರೆ ನೀರಂತೂ ಬೇಕೇ ಬೇಕು ಅಲ್ವಾ?
ನೀರ್ ಬೇಕು. ಹೌದು.
ಸೊ ನೀರಿರಬೇಕು, ಅದಕ್ಕೋಸ್ಕರ ಜೀವಜಲ ಅಂತ ಕರಿತೀವಿ. ಮತ್ತೊಂದು ಇದನ್ನು ಇನ್ನೊಂದು ರೀತಿಯಲ್ಲಿ ಏನು ಹೇಳ್ತಾರೆ ಅಂತಂದರೆ, ಒಬ್ಬ ಮನುಷ್ಯ ಯಾವಾಗಲೂ ಕೂಲಾಗಿರಬೇಕು ಅಂತ ಹೇಳ್ತಾರೆ. ಸದಾ ನನ್ನ ತಲೆ ಮೇಲೆ ನೀರು ಬೀಳ್ತಾರೆ, ಏನಾಗುತ್ತೆ, ನಾನು ಕೂಲಾಗಿರ್ತೀನಿ, ಆಯಿತಾ?
ಹ್ಮ್ ಹ್ಮ್ ಹ್ಮ್.
ಒಳಗಡೆ 108 ಚಿಂತನೆಗಳು ಓಡ್ತಾ ಇರ್ಬೋದು, 108 ಯೋಚನೆಗಳು ಓಡ್ತಾ ಇರ್ಬೋದು, 108 ಯೋಜನೆಗಳು ಮಾಡ್ತಾ ಇರ್ಬೋದು. ಬಟ್ ನಾನು ನನ್ನ ತಲೆಯನ್ನು ಕೂಲಾಗಿ ಇಟ್ಕೊಂಡಿದ್ರೆ ಏನಾಗುತ್ತೆ, ನನ್ನ ಚಿಂತನೆಗಳೆಲ್ಲ ಏನಾಗುತ್ತೆ, ಕರೆಕ್ಟಾಗಿರುತ್ತೆ. ಯೋಚನೆಗಳು ತುಂಬ ಚೆನ್ನಾಗಿರುತ್ತೆ, ಯೋಜನೆಗಳು ಬಹಳ ಚೆನ್ನಾಗಿರುತ್ತೆ, ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಿರುತ್ತೆ. ನೀವು ಟೆನ್ಷನ್ ಆದಾಗ ಏನಾರು ಕೆಲಸ ಮಾಡೋಕೆ ಹೋಗಿ ಚೆನ್ನಾಗಾಗುತ್ತಾ?
ಯಾವುದೂ ಆಗಲ್ಲ.
ಯಾವುದೂ ಆಗಲ್ಲ. ಹಾಗಾಗಿ ಶಿವ ಟೆನ್ಷನ್ ಆಗೋದು ಬೇಡ, ಶಿವ ಕೂಲಾಗಿರಲಿ. ಶಿವ ಕೂಲಾಗಿತ್ತು ಅಂದರೆ ಪ್ರಪಂಚ ಕೂಲಾಗಿರುತ್ತೆ ಅಂತ. ಶಿವನಿಗೆ ಟೆನ್ಷನ್ ಆಯಿತು ಅಂತಂದರೆ ರುದ್ರ ತಾಂಡವ ಶುರು ಮಾಡ್ತಾನೆ, ರುದ್ರ ತಾಂಡವ ಶುರು ಮಾಡ್ತಾರೆ, ನಾವು ನೀವು ತಡ್ಕೊಳಕ್ಕಾಗತ್ತಾ? ಇಡೀ ಪ್ರಪಂಚವೇ ತಡ್ಕೊಳಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದನ್ನು ದ್ಯೋತಕವಾಗಿ ತೋರಿಸೋಂಥದ್ದು. ಶಿವ ಕೂಲಾಗಿರಬೇಕು. ಹಿಮಾಲಯದಲ್ಲಿರ್ತಾನೆ, ಮೊದಲೇ ಹಿಮಾಲಯದಲ್ಲಿರ್ತಾನೆ, ಹಿಮಗಳ ಮೇಲೆ ಕೂತಿರ್ತಾನೆ, ಹಿಮಗಳಿಂದ ಆವರಿಸಲ್ಪಟ್ಟಿರ್ತಾನೆ. ಆದರೂ ಅವನ ತಲೆ ಮೇಲೆ ತಣ್ಣಗೆ ಗಂಗೆ ಥರ ನೀರು ಹಾಕ್ತಾನೇ ಇರಬೇಕು ಅಂತಂತಂದು ಏನು, ಒಬ್ಬ ಮನುಷ್ಯ ಎಲ್ಲೇ ಇದ್ರೂ ಕೂಡ ಅವನಿಗೆ ಯೋಚನೆಗಳು ಹೆಚ್ಚಾದಾಗ ಏನಾಗ್ಬಿಡುತ್ತೆ, ತಲೆ ಬಿಸಿ ಆಗ್ಬಿಡುತ್ತೆ. ತಲೆ ಬಿಸಿ ಆಯಿತು ಅಂದರೆ ಹುಚ್ಚುಚ್ಚಾಗಿ ಆಡೋಕ್ಕೆ ಶುರು ಮಾಡ್ತಾನೆ. ಹುಚ್ಚುಚ್ಚಾಗಿ ಆಡ್ತಾನೆ ಅಂದರೆ ಹುಚ್ಚುಚ್ಚಾಗೇ ರಿಸಲ್ಟ್ ಬರುತ್ತೆ. ಸೊ ಈಗ ಆಗಬಾರ್ದು ಅನ್ನೋದ್ರೆ ಶಿವನನ್ನು ತೋರಿಸ್ಬಿಟ್ರು. ಅವನಿಗೆ ಎಷ್ಟು ಸಂಸಾರದ ತೊಂದರೆಗಳು ಹೆಂಗಿದೆ ಅಂತಂತನ್ನೋದಾದರೆ, ಪಕ್ಕದಲ್ಲಿ ಪಾರ್ವತಿ ಆಯಿತಾ, ಮುಂದ್ಗಡೆಗೆ ನವಿಲು ಯಾರು, ಸುಬ್ರಹ್ಮಣ್ಯಂದು, ಹತ್ಲ ಕಡೆಗೆ ಗಣೇಶ, ಗಣೇಶನ ವಾಹನ ಯಾವುದು, ಇಲ್ಲಿ, ಇಲ್ಲಿಂದ ತಿನ್ನಬೇಕು ಅಂತ ಇಲ್ಲಿ ಹಾವು, ಯಾರು ಶಿವನ್ ಕುತ್ತಿಗೆಲ್ಲಿ ಹಾವು ಕಾಯ್ತಾ ಇರ್ತದೆ, ಇಲ್ಲಿಂದ ತಿನ್ನಬೇಕು ಅಂತಂತಂದ್ಬಿಟ್ಟು ಹಾವನ್ನು ತಿನ್ನಬೇಕು ಅಂತಂದ್ಬಿಟ್ಟು ನವಿಲು ಕಾಯ್ತಾ ಇರ್ತದೆ.
ಇಲಿ.
ಅಲ್ಲಿ ನೋಡಿದ್ರೆ ಈ ಕಡೆಗೆ ನಂದಿ ಇರುತ್ತೆ, ಆ ಕಡೆಗೆ ನೋಡಿದ್ರೆ ಹುಲಿ ಇರುತ್ತೆ. ಒಂದು ಸಂಸಾರ ಅಂತಂತಂದ್ರೆ ಎಷ್ಟು ಭಿನ್ನಾಭಿಪ್ರಾಯಗಳಿದೆ, ಬಟ್ ಇಷ್ಟನ್ನೂ ನಿಭಾಯಿಸ್ಕೊಂಡು ಹೋಗ್ಬೇಕಲ್ಲ. ಇಷ್ಟನ್ನು ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತಂದರೆ ಕೂಲಾಗಿದ್ದರೆ ಮಾತ್ರ ಆಗುತ್ತೆ ಅನ್ನುವಂಥದ್ದು. ನೋಡಿ, ಇದು ಸಂಸಾರಕ್ಕೂ ಬಹಳ ಚೆನ್ನಾಗಿ ಹೊಂದಾಣಿಕೆ ಆಗುತ್ತಾ ಹೋಗುತ್ತೆ.
ಹೊಂದಾಣಿಕೆ ಆಗುತ್ತೆ. ಹೌದು.
ಮನೆಯಲ್ಲಿ ಅಷ್ಟೇ, ಒಂದು ಮನೆ ಅಂತಂದರೆ ಒಬ್ಬೊಬ್ಬರು ಒಂದೊಂದು ರೀತಿಲಿ ಯೋಚನೆ ಮಾಡ್ತಾ ಇರ್ತಾರೆ. ಅದೇ ಮನೆ ಯಜಮಾನ ಹೆಂಗಿರ್ಬೇಕು, ಕೂಲಾಗಿರ್ಬೇಕು, ಕಾಮ್ ಆಗಿರ್ಬೇಕು, ಕಂಪೋಸ್ಡ್ ಆಗಿರಬೇಕು. ಅವನೇನು ನಿರ್ಧಾರ ತಗೊಳ್ತಾನೋ ಅದು ಎಲ್ರಿಗೂ ಹಿತವನ್ನು ತರಬೇಕು. ಸೊ ಈ ರೀತಿ ಇರಬೇಕು ಅಂತ ಅನ್ನೋದಕ್ಕೋಸ್ಕರ ಮಾಡೋದು. ಮತ್ತೊಂದು ಏನು ಹೇಳುತ್ತಂದರೆ, ಆ ನೀರಿನ ಅಭಿಷೇಕವನ್ನು ಮಾಡ್ತಾ ಹೋಗ್ತೀವಲ್ಲ ನಾವು, ಅಭಿಷೇಕ ಮಾಡ್ತಾ ಹೋದಾಗ ಆ ಜಲವನ್ನು ನಾವು ತೀರ್ಥ ರೂಪದಲ್ಲಿ ತೆಗೆದುಕೊಂಡಾಗ ಏನಾಗುತ್ತೆ ಅಂದರೆ ಆ ಎನರ್ಜಿ ನಮಗೂ ಪಾಸ್ ಆಗುತ್ತೆ. ಇದು ಅಭಿಷೇಕದ ಒಂದು ಮಹತ್ವ.
ಯಾಕೆ ಶಿವ ನೀರನ್ನೇ ಇಷ್ಟಪಡ್ತಾನೆ ಅಂತ.
ಇಷ್ಟಪಡ್ತಾನೆ.
ಹಾಗೇನೆ ಗುರುಜಿ, ಶಿವನಿಗೆ ನಾವು ಪ್ರಮುಖವಾಗಿ ಅರ್ಪಿಸುವಂತದ್ದು ಬಿಲ್ವಪತ್ರೆ. ದೇವಸ್ಥಾನಕ್ಕೆ ಹೋಗ್ತಾನೆ ನಾವು ಫಸ್ಟ್ ನೋಡಿದಾಗ ಆ ಬಿಲ್ವಪತ್ರೆ ಕೊಡೋಣ ಅಂತಾನೆ ಮನ್ಸಿಗೆ ಬರುತ್ತೆ. ಯಾಕೆ ಶಿವ ಅಷ್ಟು ಬಿಲ್ವಪತ್ರೆಯನ್ನ ಇಷ್ಟಪಡ್ತಾನೆ, ಯಾಕೆ ಅದರಿಂದಾನೇ ಅರ್ಚನೆ ಮಾಡ್ತಾರೆ ಅಂತ?
ನೋಡಿ, ಅದರಲ್ಲಿ ಒಂದು ಕಥೆನೂ ಇದೆ, ಬೇಡರ ಕಣ್ಣಪ್ಪ.
ಸೊ shivratri ದಿನ ಗೊತ್ತಿಲ್ಲ ಅವನಿಗೆ, shivratri ಗಿವರಾತ್ರಿ ಏನೂ ಗೊತ್ತಿಲ್ಲ. ಅಲ್ಲಿ ಹೋಗ್ತಾನೆ, ಅದು ಯಾವುದೋ ಮೃಗ ಬರುತ್ತೆ, ಮರದ ಮೇಲೆ ಹತ್ಕೊಂಡ್ಬಿಡ್ತಾನೆ. ಭಯದಲ್ಲಿ ಸಪೋಸ್ ಅವನೇನಾದ್ರು ನಿದ್ದೆ ಮಾಡಿ ಮೇಲಿಂದ ಮರದಿಂದ ಕೆಳಗೆ ಬಿದ್ದರೆ ಕೆಳಗಿರೋಂಥ ಹುಲಿ ತಿಂದುಬಿಡುತ್ತೆ ಅನ್ನೋ ಭಯದಲ್ಲಿ ಏನು ಮಾಡ್ತಾ ಇರ್ತಾನೆ, ನಾನು ನಿದ್ರೆ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಏನು ಮಾಡ್ತಾ ಇರ್ತಾನೆ, ಅಲ್ಲೇ ಆ ಬಿಲ್ವದ ಮರದ ಮೇಲೆ ಏನಿರ್ತಾನೆ ಒಂದೊಂದೇ ಎಲೆಯನ್ನು ಕಿತ್ತು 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 ಹಾಕ್ತಾ ಇರ್ತಾನೆ. ಅವನಿಗೆ ಗೊತ್ತಿಲ್ಲದಂಗೆ ಆ ಎಲೆ ಎಲ್ಲಿ ಬೀಳ್ತಾ ಇರುತ್ತೆ, ಶಿವಲಿಂಗದ ಮೇಲೆ ಬೀಳ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಬಿದ್ದು ಎಲ್ಲ ಆದಮೇಲೆ ಬೆಳಗ್ಗೆ ಅಷ್ಟೊಳಗೆ ಅದು ಮತ್ತೆ ಮುಂದೆ ಕಥೆಯಲ್ಲಿ ಗೊತ್ತಾಗಿ ಆ ಶಿವ ಪ್ರತ್ಯಕ್ಷ ಆಗಿ ಅವನಿಗೆ ಎಲ್ಲರೂ ಏನು ಕೇಳ್ತಾರೆ, ಕಷ್ಟ ಅಂದರೆ ಶಿವನನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ, ಶಿವನನ್ನು ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಂಡ್ರೆ ಜೀವನದಲ್ಲಿ ಏನು ಸಿಗುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿಯಲ್ಲಿ ಏನಾಗುತ್ತೆ ಅಂತಂದರೆ ಈ ಬೇಡರ ಕಣ್ಣಪ್ಪನಿಗೆ ಮುಂದಿನ ಜನ್ಮದಲ್ಲಿ ಚಿತ್ರಭಾನು ಅಂತ ರಾಜನಾಗಿ ಹುಟ್ಟುಬಿಡ್ತಾನೆ.
ಹೌದು.
ಇಲ್ಲಿ ನೋಡ್ರೆ ಬೇಡರ ಕಣ್ಣಪ್ಪ ಮೂರೊತ್ತು ಊಟ ಇಲ್ಲ, ಒಂದೊತ್ತು ಊಟ ಇಲ್ಲ, ಬಟ್ ಮುಂದಿನ ಜನ್ಮದಲ್ಲಿ ಶಿವನನ್ನು ಇವನು ಗೊತ್ತೋ ಗೊತ್ತಿಲ್ಲದೇನೋ, ಅಲ್ಲಿ ಭಯದಿಂದ ಪೂಜೆ ಮಾಡೋದನ್ನೋ ಗೊತ್ತಿಲ್ಲ, ಭಕ್ತಿಯಿಂದ ಪೂಜೆ ಮಾಡೋದನ್ನೋ ಗೊತ್ತಿಲ್ಲ, ಅಂತೂ ಮಾಡ್ದ ಅವನು.
ಹ್ಮ್ ಹ್ಮ್.
ಒಂದೊಂದೇ ಎಲೆ ಕಿತ್ತು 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 ಹಾಕ್ತಾ ಇದ್ದ, ಯಾಕೆ ಬೆಳಗಿನ ಜಾವ ಆಗೋ ತನಕ ಅಂತ ಮಾಡ್ದ. ಅದರ ಪ್ರತಿಫಲ ಶಿವ ಪ್ರತ್ಯಕ್ಷ ಆದ, ಅವನಿಗೆ ಕೊಟ್ಟ ಚಿತ್ರಭಾನುವಾಗಿ ಅವನು ಮುಂದಿನ ಜನ್ಮದಲ್ಲಿ ರಾಜನಾಗಿ ಹುಟ್ಟಿದ ಅಂತ. ಮತ್ತೊಂದೇನು ಹೇಳುತ್ತೆ ಅಂತಾರೆ, ಬಿಲ್ವ ಅಂತಂತಂದರೆ ಬಿಲ್ವದಲ್ಲಿ ವಿಶೇಷವಾಗಿ ಮಾಡಿ ಅಂತಂತಂದರೆ ಈ ಸಂದರ್ಭದಲ್ಲಿ ಏನಾಗುತ್ತೆ, ಎಷ್ಟೋ ಜನಕ್ಕೆ ಲಂಗ್ಸ್ ಪ್ರಾಬ್ಲಮ್ ಬರುತ್ತೆ, ಅಂದರೆ ಉಸಿರಾಟದಲ್ಲಿ ತೊಂದರೆ ಆಗ್ತಾ ಇರುತ್ತೆ.
ಅಂದ್ರೆ ಆರೋಗ್ಯಕ್ಕೂ ಕೂಡ ಬಿಲ್ವಪತ್ರೆ ಅಷ್ಟೇ ಉಪಯೋಗ.
ನೋಡಿ, ಸೊ ಬಿಲ್ವವನ್ನು ಯಾರು ಮುಟ್ತಾ ಹೋಗ್ತಾ ಇರ್ತಾರೋ, ಬಿಲ್ವವನ್ನು ಮುಟ್ಟಿ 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 ಯಾರು ಅರ್ಚನೆಯನ್ನು ಮಾಡ್ತಾ ಇರ್ತಾರೋ, ಬಿಲ್ವಾರ್ಚನೆಯನ್ನು ಮಾಡ್ತಾ ಇರ್ತಾರೋ, ಮುಟ್ಟೋದ್ರಿಂದ ಏನಾಗುತ್ತೆ ನೋಡಿ, ಸಾಧಾರಣವಾಗಿ ಏನು ಮಾಡ್ತೀವಿ ಅಂತಾರೆ, ಅರ್ಚನೆ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ, ಹೀಗಾಗ್ತೀವಿ.
ಹ್ಮ್.
ಅಂದರೆ ಹೃದಯಪೂರ್ವಕವಾಗಿ ಮನಪೂರ್ವಕವಾಗಿ ಹಾಕ್ತೇನೆ ಅಂದರೆ ಇಲ್ಲಿಂದ ಇಲ್ಲಿ ತೊಗೊಂಡೋಗೋದಾಗ ಏನಾಗುತ್ತೆ ಅಂತಂದರೆ ಆ ಬಿಲ್ವದಲ್ಲಿರುವಂಥ ಆ ಅಂಶ ಏನಾಗುತ್ತೆ, ಇನ್ಹೇಲ್ ಮಾಡ್ಕೊಳ್ತಾ ಹೋಗ್ತೀನಿ, ಉಸಿರಾಟದ ಮೂಲಕ ಹೇಳ್ಕೊಳ್ತಾ ಹೋಗ್ತೀನಿ.
ಹೌದು.
ಏನಾಯಿತು, ನನ್ನ ಲಂಗ್ಸು ಪವರ್ಫುಲ್ ಆಯಿತು.
ಹ್ಮ್ ಹ್ಮ್ ಹ್ಮ್.
ಓಕೆ, ರುದ್ರ ಹೇಳ್ತಾ ಇರ್ತಾರೆ, ಗಮಕ ಹೇಳ್ತಾ ಇರ್ತಾರೆ, ಚಮಕ ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ಹೇಳೋದ್ರಿಂದ ಏನಾಗುತ್ತೆ ನಿಮಗೆ, ನಿಮ್ಮ ಲಂಗ್ಸ್ ಪವರ್ ಭಾಳ ಚೆನ್ನಾಗಿರುತ್ತೆ.
ಹ್ಮ್.
ನೋಡಿ ಎಷ್ಟು ಸೈಂಟಿಫಿಕ್ ಆಗಿ ಮಾಡಿದ್ದಾರೆ ಅಂದರೆ ಅಷ್ಟು ಸೈಂಟಿಫಿಕ್ ಮಾಡಿ ಈಗ ತೊಗೊಂಡು ಹಾಕ್ತಿದ್ದಂಗೆ ಬಿಲ್ವ.
ಹೌದು.
ಮತ್ತೊಂದು ಬಿಲ್ವ ಅನ್ನೋಂಥದ್ದು ನೀವು ಸರಿಗೆ ಅಬ್ಸರ್ವ್ ಮಾಡಿ, ಅದು ಹಾರ್ಟಿನ ಶೇಪಲ್ಲಿರುತ್ತೆ.
ಹ್ಮ್.
ಈ ಹಾರ್ಟು, ನನ್ನ ಹಾರ್ಟು, ನನ್ನ ಆತ್ಮ, ಲಿಂಗ ಪರಮಾತ್ಮ. ಈ ಆತ್ಮವನ್ನು ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಭಾವದಲ್ಲಿ ಮಾಡೋದಕ್ಕೋಸ್ಕರ ವಿಶೇಷವಾಗಿ ಬಿಲ್ವಕ್ಕೆ ಈ ಒಂದು ಪ್ರಾತಿನಿಧ್ಯವನ್ನು ಕೊಟ್ಟಿದ್ದಾರೆ.
ಹ್ಮ್. ಬಹಳ ವಿಶೇಷವಾಗಿ ತಿಳಿಸ್ಕೊಟ್ರಿ ಗುರುಜಿ. ಹಾಗೇನೆ ಮಹಾಶಿವರಾತ್ರಿಯಂದು ನಾವು ಯಾವ ರೀತಿಯಾಗಿ ಪೂಜೆಯನ್ನ ಮಾಡ್ತಾ ಹೋಗ್ಬೇಕು? ಈಗ ತುಂಬಾ ಹಿರಿಯರಿರ್ತಾರೆ, ಅವರಿಗೆ ಕಾಯಿಲೆ ಕಸಾಲೆಗಳಿರುವಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಇರುವಂಥದ್ದು, ಅಂತಹವರು ಆ ದಿನ ಪ್ರಮುಖವಾಗಿ ಹೇಗೆ ಒಂದು ಪೂಜೆಯನ್ನ ಮಾಡ್ಕೊಳ್ತಾ ಬರ್ಬೋದು ಅಂತ?
ನೋಡಿ, ನಮ್ಮ ಸನಾತನ ಧರ್ಮದಲ್ಲಿ ಬಂದಿರುವಂಥ ಈ ರೀತಿ ನೀತಿ ಪದ್ಧತಿಗಳಲ್ಲಿ ಯಾವುದೇ ರೀತಿಯಾದಂಥ ಒಂದು ಕಟ್ಟುಪಾಡುಗಳನ್ನು ಇಟ್ಟಿಲ್ಲ. ಏಯ್ ನೀನು ಮಾಡಲೇಬೇಕು, ನಿಂಗೆ ಹುಷಾರಿಲ್ಲ ಅಂದರೂ ಸರಿ ಇವತ್ತು ಉಪವಾಸ ಇರಬೇಕು, ಸಾಯಂಕಾಲ ಅಷ್ಟರೊಳಗೆ ಪಾಪ ಶುಗರ್ ಇರೋರು, BP ಇರೋರು, ಏನೇನೋ ಏನೇನೋ ಇರುತ್ತಲ್ಲ, ಆರೋಗ್ಯ ಅನಾರೋಗ್ಯ ಇದ್ದಿರುತ್ತೆ ಅವ್ರಿಗೆಲ್ಲ. ಹಂಗೆಲ್ಲ ಮಾಡಿಬಿಟ್ರೆ ಏನಾಗ್ಬಿಡುತ್ತೆ, ಅನಾರೋಗ್ಯ ಇನ್ನೂ ಬಿಗಡಾಯಿಸ್ಕೊಂಡ್ಬಿಡುತ್ತೆ.
ಜಾಸ್ತಿ ಆಗ್ಬೋದು.
ಬಿಗಡಾಯಿಸ್ಕೊಳ್ತಾ ಹೋಗ್ತಾ ಇತ್ತಂತಂದ್ರೆ, ಇವಾಗ ನನಗೆ ಫಾರ್ ಎಕ್ಸಾಂಪಲ್ ತಗೊಳ್ತೀನಿ, ನನಗೆ ಶುಗರ್ ಇತ್ತು ಅಂತ ಅನ್ಕೊಳ್ಳಿ, ನಾನು ಬೆಳಗ್ಗೆ 9 ಗಂಟೆಗೆ ತಿನ್ನಬೇಕಾಯ್ತು, ತಿನ್ನಲಿಲ್ಲ. ಓ ಇಲ್ಲ, ನಾಳೆ ಬೆಳಗ್ಗೆ 6 ಗಂಟೆ ತನಕ ನಾನು ಏನೂ ತಿನ್ನಬಾರ್ದಂತೆ ಅಂತಂದರೆ ಏನಾಗುತ್ತೆ, ನನ್ನ ಶುಗರ್ ಲೆವೆಲ್ ಡೌನ್ ಆಗುತ್ತೆ. ಡೌನ್ ಆಗ್ತಿದ್ದಂಗೆ ನನಗೆ ಶುಗರ್ ಮೇಲೆ ಗಮನ ಇರುತ್ತೋ ಇಲ್ಲ ಶಿವನ ಮೇಲೆ ಗಮನ ಇರುತ್ತಾ?
ಶುಗರ್ ಮೇಲೆನೆ ಜಾಸ್ತಿ.
ಶುಗರ್ ಮೇಲೆ ಗಮನ, ಯಾವಾಗ ಕಡಿಮೆ ಆಗ್ಬಿಡುತ್ತೋ, ಯಾವಾಗ ತಲೆ ಸುತ್ತುತ್ತೋ, ಯಾವಾಗ ಬೀಳ್ತೀನೋ. ಸೊ ನನಗೆ ಎಲ್ಲಿಂದ ಬಂತು ಅಲ್ಲಿ ಭಕ್ತಿ, ಎಲ್ಲಿಂದ ಬಂತು ಅಲ್ಲಿ ಪ್ರೀತಿ? ನನಗೇನಿದ್ರು ನನ್ನ ಆರೋಗ್ಯ. ಸೊ ಅದಕ್ಕೋಸ್ಕರ ಹೇಳೋದು, ಯೋಗದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾ ಇರ್ತಾರೆ, ಶರೀರ ಮಾಧ್ಯಮ ಕಲು ಧರ್ಮ ಸಾಧನಂ ಅಂತ ಅಂದ್ಬಿಟ್ಟು. ಈ ಶರೀರದ ಮೂಲಕನೇ ಜೀವನದಲ್ಲಿ ಏನು ಬೇಕಾಗಿದ್ದೋ ಅದನ್ನು ಸಾಧನೆ ಮಾಡಬೇಕಾಗುತ್ತೆ. ಹಾಗಾಗಿ ಈ ಆರೋಗ್ಯವನ್ನು ಸರಿಯಾಗಿ ಇಟ್ಕೊಳ್ಳುವಂಥದ್ದೇ ನಮ್ಮ ಮೂಲ ಧರ್ಮ. ಈ ಆರೋಗ್ಯ ಚೆನ್ನಾಗಿತ್ತು ಅಂದರೆ ಜೀವನದಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ಪಾಪ ಯಾರ್ಯಾರು ಅನಾರೋಗ್ಯ ಪೀಡಿತರಾಗಿರ್ತಾರೋ, ಮಕ್ಕಳು ಈಗ 8 ವರ್ಷ 9 ವರ್ಷಕ್ಕಿಂತ ಕೆಳಗಡೆ ಇರ್ತಾರಲ್ಲ, ಆ ಮಕ್ಕಳಿಗೂ ಅಷ್ಟೇ, ಅವ್ರಿಗೂ ಅಷ್ಟೇ ನೀವು ಮಾಡಲೇಬೇಕು, ಉಪವಾಸ ಮಾಡಬೇಕು ಅಂತೇಳಿ ಅದನ್ನೆಲ್ಲ ಬಲವಂತ ಮಾಡಬೇಡಿ. ಮಕ್ಕಳು ತಿನ್ಬೇಕಾ ತಿನ್ನಿ, ದೊಡ್ಡವ್ರು ತಿನ್ಬೇಕಾ ತಿನ್ನಲಿ, ಮಾಡಲಿ. ಅನಾರೋಗ್ಯ ಪೀಡಿತರಾಗಿರುವಂಥವ್ರು ಅವ್ರು ಮಾಡ್ಕೋಬೋದು. ಯಾರು ಎಸ್ ನನಗೆ ಏನಾಗುತ್ತದೆ, ಮಧ್ಯ ವಯಸ್ಕರು ಇರ್ತಾರೆ, ಅವ್ರಿಗೆ ತಡ್ಕೊಳಕ್ಕಾಗತ್ತೆ, ಮಾಡೋಕ್ಕಾಗತ್ತೆ ಅಂಥವ್ರು ಉಪವಾಸನ ಮಾಡೋದು ತುಂಬ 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 ಒಳ್ಳೆಯದು.
ಮಧ್ಯ ವಯಸ್ಕರು ಅಂತ ಹೇಳ್ತಾರೆ. ಅಂದ್ರೆ ಅವರು ಉಪವಾಸ ಮಾಡ್ಬೇಕು ಅಂತಂದ್ರೆ ಈಗ ಇವತ್ತು ರಾತ್ರಿಯಿಂದ ಮತ್ತೆ ನಾಳೆ ರಾತ್ರಿ ತನಕ ಅವರು ಯಾವ ರೀತಿಯ ಉಪವಾಸವನ್ನ ಮಾಡಬಹುದು, ಏನನ್ನ ಸೇವಿಸಬಹುದು ಅಂತ?
ಯಾವ ರೀತಿ ಈಗ ಸಾಧಾರಣ ಏನಾಗುತ್ತೆ ಅಂತಂದರೆ, ನಾಳೆ ಬೆಳಗ್ಗೆ ಶುರು ಆಗ್ತದೆ. ನಾಳೆ ಬೆಳಗ್ಗೆ ಅವರು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು 6 ಗಂಟೆಗೆ ಶುರು ಮಾಡ್ಕೊಳ್ತಾರೆ ಅಂದ್ಕೊಳ್ಳಿ, ರೈಟ್. ಇದರಲ್ಲಿ ಏನು ಹೇಳುತ್ತೆ ಅಂದರೆ, ಜಲಕ್ಕೆ ಯಾವುದೇ ರೀತಿಯಾದ ದೋಷ ಇಲ್ಲ.
ಹ್ಮ್ ಹ್ಮ್
ಜಲವನ್ನು ಯಥೇಚ್ಛವಾಗಿ ಕುಡಿತಾರೆ ಅಂತ ಹೇಳುತ್ತೆ. ಯಾಕಂದರೆ ಇದು ಟ್ರಾನ್ಸಿಷನ್ ಪೀರಿಯಡು, ಚಳಿಗಾಲದಿಂದ ಬೇಸಿಗೆ ಕಾಲಕ್ಕೆ ಹೋಗುವಂಥದ್ದು.
ಬೇಸಿಗೆ ಕಾಲ ಡ್ರೈ ಆಗುವಂಥದ್ದು.
ಸೊ ನೀರಿಗೆ ಅದಕ್ಕೆ ಹೇಳೋದು ಜೀವಜಲ ಅಂತಂದ್ಬಿಟ್ಟು. ನೀರನ್ನು ಕುಡಿತಾ ಇರ್ಬಾರ್ದು, ನೀರಿಗೆ ಯಾವುದೇ ರೀತಿಯ ದೋಷ ಇಲ್ಲ.
ಹ್ಮ್
ಹಾಗೇನೆ ದೇವಸ್ಥಾನಗಳಿಗೆ ಹೋಗ್ತಾರೆ ಅಂತ ಅನ್ಕೊಳ್ಳಿ, ಇವರು ಯಾರು ಉಪವಾಸ ಮಾಡ್ತಾರೋ ದೇವಸ್ಥಾನಕ್ಕೆ ಹೋಗ್ತಾರೆ.
ಹ್ಮ್
ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪ್ರಸಾದ ಕೊಡ್ತಾರೆ. ಅಯ್ಯೋ ಉಪವಾಸ, ಪ್ರಸಾದ ತಿನ್ಬೇಕಾ ಬಿಡ್ಬೇಕಾ, ಪ್ರಸಾದ ಇದನ್ನು ಯೋಚನೆ ಮಾಡೋದು ಬೇಕಾಗಿಲ್ಲ. ಏನೋ ಒಂದು ಇಡಿಯಷ್ಟು ಕೊಡ್ತಾರೆ, ಇಷ್ಟೇನು ಕೊಡಲ್ವಲ್ಲ, ಒಂದು ಇಡಿಯಷ್ಟು ಕೊಡ್ತಾರೆ, ತಗೋಬೋದು, ತಿನ್ಬೋದು. ಇದು ಯಾವುದೇ ರೀತಿಯಲ್ಲಿ ದೋಷ ಇಲ್ಲ. ಭಗವಂತನ ಹೆಸರಲ್ಲಿ ಹೇಳ್ಕೊಂಡು ನಮಗೆ ನಾವು ದೋಷ ತಂದ್ಕೊಳ್ಳೋದ್ರಲ್ಲಿ ಏನೇನೂ ಅರ್ಥ ಇಲ್ಲ. ಭಗವಂತನಿಗೆ ಇದರಿಂದ ಆಗುವಂಥದ್ದು ಏನೂ ಇಲ್ಲ.
ಇಲ್ಲ, ಅಲ್ಲಿ ಕೆಲವರು ಉಪವಾಸ ಯಾವ ರೀತಿ ಮಾಡ್ತಾರೆ ಅಂದ್ರೆ ಒಂದು ತೊಟ್ಟು ನೀರನ್ನು ಮುಟ್ಟಲ್ಲ. ಹಾಗಾಗಿ ಅದು ಪ್ರಸಾದವನ್ನ ಸ್ವೀಕಾರ ಮಾಡ್ಬೇಕಾ ಅನ್ನುವಂತಹ ಕನ್ಫ್ಯೂಷನ್ ಅವರಲ್ಲಿ ಇದ್ದೇ ಇರುತ್ತೆ.
ಇದೆ ಶಾಸ್ತ್ರಗಳಲ್ಲಿದೆ, ಈ ಥರ ಇದೆ. ನೀನು ದೇವಸ್ಥಾನಕ್ಕೆ ಹೋದಾಗ ದೇವ್ರ ಪ್ರಸಾದ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದೇವ್ರ ಪ್ರಸಾದ ಕೊಡ್ತಾರೆ, ದೇವ್ರ ಅಯ್ಯೋ ನಾನು ತಿನ್ನಬಾರ್ದು ಅಂದ್ಕೊಂಡ್ರೆ ಅದು ದಡ್ಡತನ, ಹೆಡ್ಡತನ.
ಹ್ಮ್
ದೇವ್ರ ಪ್ರಸಾದ ತಾನೇ, ದೇವ್ರಿಗೆ ನೈವೇದ್ಯ ಮಾಡಿ ತಾನೇ ಕೊಟ್ಟಿರೋದು, ಅವನೇ ಕೊಟ್ಟಿರೋದಲ್ವಾ, ತಗೊಳ್ಳಿ, ಬೇಕಾಗಿಲ್ಲ. ಯಾತಕ್ಕೆ ಉಪವಾಸ ಮಾಡಬೇಕು ಅಂತ ಅನ್ನೋದಾದಾಗ ಇದರಲ್ಲೂ ಕೂಡ ಏನಕ್ಕೆ ಹೇಳ್ತಾರೆ, ವಿಶೇಷವಾಗಿ ಈ ಒಂದು ಸೀಸನ್ನಲ್ಲಿ ಉಪವಾಸ ಮಾಡಬೇಕು ಅಂತಂದಾಗ ಏನಾಗಿರುತ್ತೆ, ನನಗೆ ಹಳೆಯ ಟಾಕ್ಸಿನ್ಸ್ ಬಾಡಿಲಿ ಬೇಕಾದಷ್ಟು ಇದ್ದಿರುತ್ತೆ.
ಹ್ಮ್
ಯಾಕಂದರೆ ನಮ್ಮ ಚಳಿಗಾಲದಲ್ಲಿ ಏನಾಗುತ್ತೆ, ಕರೆದಿದ್ದು ಹುರಿದಿದ್ದು ಬೇಯಿಸಿದ್ದು ಎಲ್ಲ ಚೆನ್ನಾಗಿ ತಿಂತಾ ಇರ್ತೀವಲ್ಲ, ತಿಂದು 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 ಏನಾಗಿರುತ್ತೆ, ಬಾಡಿಲಿ ಡೈಜೆಸ್ಟಿವ್ ಸಿಸ್ಟಮ್ ಸ್ವಲ್ಪ ಡಿಸ್ಟರ್ಬ್ ಆಗಿರುತ್ತೆ. ಈ ಡೈಜೆಸ್ಟಿವ್ ಸಿಸ್ಟಮ್ ಮತ್ತೆ ರೀ ಸೆಟ್ ಆಗಬೇಕು ಅಂತಂದರೆ ಒಂದೊತ್ತು ಉಪವಾಸ ಇದ್ದರೆ ಒಳ್ಳೇದು, ಒಂದು ದಿನ ಉಪವಾಸ ಇದ್ದರೆ ಒಳ್ಳೇದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸೈಂಟಿಫಿಕ್ ಆಗಿ. ಈ ಒಂದು ದಿನ ಉಪವಾಸ ಇರೋದ್ರಿಂದ ಏನಾಗುತ್ತೆ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮು ಮತ್ತೆ ರೀಜನ್ರೇಟ್ ಆಗುತ್ತೆ, ರೆಜುವಿನೇಟ್ ಆಗುತ್ತೆ.
ಹ್ಮ್
ಮತ್ತೊಂದು ಏನಾಗುತ್ತೆ ಅಂದರೆ ಮತ್ತೆ ಪವರ್ಫುಲ್ ಆಗುತ್ತೆ. ಒಂದಿನ ಏನು ತಿಂದಿದ್ರೆ ಏನಾಗಲ್ಲ, ಸೊ ನನ್ನ ಆಗುತ್ತೆ. ಮತ್ತೊಂದು ಏನಾಗುತ್ತೆ, ಟಾಕ್ಸಿನ್ಸ್ ಎಲ್ಲ ಬಾಡಿಯಿಂದ ಹೋಗುತ್ತೆ. ಅದಕ್ಕೋಸ್ಕರ ನೀರನ್ನು ಕುಡಿತಾನೆ ಇರಿ ಅಂತ ಹೇಳಿ. ಸೊ ಇದನ್ನು ಮಾಡ್ಬೋದು. ಈಗ ಬೆಳಗ್ಗೆ, ಈಗ ಫಾರ್ ಎಕ್ಸಾಂಪಲ್ ನಾನು ಶುರು ಮಾಡಿದೆ ಇವತ್ತು ಬೆಳಗ್ಗೆ 8ನೇ ತಾರೀಕು ಬೆಳಗ್ಗೆ ನಾನು 6 ಗಂಟೆಗೆ ಶುರು ಮಾಡಿದೆ. ಎಲ್ಲೂ ತನಕ ಅಂದರೆ ಮಾರನೇ ದಿನ ಬೆಳಗ್ಗೆ 6 ಗಂಟೆ ತನಕನೂ ಯಾರು ವ್ರತವನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀನಿ ಅಂತಾರಲ್ಲ ಅವ್ರು ಅಲ್ಲೂ ತನಕನೂ ಪಾಲನೆ ಮಾಡಿಕೊಂಡು ಮಾರನೇ ದಿನ ಬೆಳಗ್ಗೆ ಸ್ನಾನವನ್ನು ಮುಗಿಸಿ, ಸಾಧಾರಣವಾಗಿ ಏನು ಹೇಳ್ತೀವಿ ಅಂತಂದರೆ ಪೊಂಗಲ್ಲು, ಹುಗ್ಗಿ ಈ ಥರದ್ದು ಸಿಂಪಲ್ ಆಗಿರೋಂಥದ್ದು, ಸ್ವಲ್ಪ ತುಪ್ಪ ಹಾಕಿರೋಂಥದ್ದನ್ನು ತಿನ್ನೋದ್ರಿಂದ ನಮ್ಮ ಹೊಟ್ಟೆಯ ಒಳಪದರ ಏನಿರುತ್ತಲ್ಲ ಅದಕ್ಕೆ ಅದೇನು ಮಾಡುತ್ತೆ, ಲೂಬ್ರಿಕೇಶನ್ ಕೊಡುತ್ತೆ,
ಹ್ಮ್ ಹ್ಮ್
ಹಾಗಾಗಿ ಬಿಟ್ಟೆ ಅಂತಂದ್ಬಿಟ್ಟು ಒಂದೇ ಸಮಯ ಇಷ್ಟು ತಿನ್ಬಿಡೋದಲ್ಲ, ಸ್ವಲ್ಪ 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 ತಿನ್ಕೊಂಡು ಹೋಗಿ 9ನೇ ತಾರೀಕು ಸಂಜೆ 6 ಗಂಟೆ ಆಗೋ ತನಕನೂ ಕಾದಿದ್ದು ಮತ್ತೆ ದೇವಸ್ಥಾನಕ್ಕೆ ಹೋಗೋರು ದೇವಸ್ಥಾನಕ್ಕೆ ಹೋಗ್ಬೋದು, ಮನೇಲೇ ಇದ್ದವ್ರು ಮನೇಲೇ ಮಾಡ್ಬೋದು, ಎಲ್ಲ ಮಾಡ್ಬೋದು. ಮಾಡ್ಕೊಂಡು ಮಾರನೇ ದಿನ 9ನೇ ತಾರೀಕು 6 ಗಂಟೆ ಮೇಲೆ ಶಯನ, ಅಲ್ಲಿ ತನಕ ಶಿವ, ಆಮೇಲೆ ಶವ ಅಂತ ಹೇಳ್ತಾರೆ.
ಹಾಗೇನೆ ಗುರುಜಿ, ಜಾಗರಣೆ ಬಹಳ ವಿಶೇಷವಾಗಿ ಆಚರಣೆಯನ್ನ ಮಾಡ್ತಾರೆ. ಮಕ್ಕಳು ಸಮೇತ ಮಾಡ್ತಾರೆ, ಹಿರಿಯರು ಮಾಡ್ತಾರೆ, ಮಧ್ಯವಯಸ್ಕರು ಮಾಡ್ತಾರೆ. ಈ ಜಾಗರಣೆಯನ್ನ ಮಾಡೋದಿಕ್ಕೆ ಏನಾದ್ರೂ ಪ್ರೊಸೀಜರ್ಸ್ ಇದೆಯಾ, ಅಥವಾ ನಾವು ಹೀಗೆ ಮಾಡ್ಬೇಕು ಹೀಗೆ ಮಾಡಬಾರ್ದು ಆ ತರ ಏನಾದ್ರು? ಕೆಲವು ಜನರಿಗೆ ಗೊತ್ತಿರಲ್ಲ ಜಾಗರಣೆಯನ್ನ ಮಾಡೋದು ಹೌದು, ಬಟ್ ಗೊತ್ತಿರಲ್ಲ ಯಾವ ರೀತಿ ಮಾಡ್ಕೋಬೇಕು ಅನ್ನೋಂಥದ್ದು.
ಗೊತ್ತಿರಲ್ಲ. ಓಕೆ, ಈಗ ಸಾಧಾರಣವಾಗಿ ಏನಂತಂದರೆ ಜಾಗರಣೆ ಅಂತಂದಾಗ ಎಷ್ಟೋ ಜನ ಎಷ್ಟೋ ಕಡೆ ಕ್ರಿಕೆಟ್ ಟೂರ್ನಮೆಂಟ್ ಇಟ್ಬಿಡ್ತಾರೆ, ಫ್ಲಡ್ ಲೈಟು. ನಾವು ಚಿಕ್ಕ ಹುಡುಗರಿದ್ದ ನನಗೂ ಜ್ಞಾಪಕ ಇದೆ, ನಾನು ನನ್ನ ಸ್ನೇಹಿತರೆಲ್ಲ ಸೇರಿಕೊಂಡು ಸಿನಿಮಾಗಳು ಕೊಟ್ಟಾಗ್ತಾ ಇದ್ವಿ, ಕಂಟಿನ್ಯೂಸ್ ಆಗಿ ಓಡಿಸೋರು. ಸಿನಿಮಾ ನೋಡೋದ್ರಿಂದ, ಕ್ರಿಕೆಟ್ ಆಡೋದ್ರಿಂದ ಜಾಗರಣೆ ಲೆಕ್ಕಾಚಾರಕ್ಕೆ ಬರುತ್ತಾ? ಬರೋದಿಲ್ಲ. ಅದು ಮಹಾಶಿವರಾತ್ರಿಯ ಜಾಗರಣೆಗೆ ಲೆಕ್ಕಾಚಾರಕ್ಕೆ ಬರೋದೇ ಇಲ್ಲ. ಮಹಾಶಿವರಾತ್ರಿಯ ಜಾಗರಣೆ ಯಾವಾಗ ಲೆಕ್ಕಾಚಾರಕ್ಕೆ ಬರುತ್ತೆ ಅಂತಂತಂದಾಗ ನೀನು ಧ್ಯಾನ ಮಗ್ನನಾದಾಗ ಮಾತ್ರ ಲೆಕ್ಕಾಚಾರಕ್ಕೆ ಬರುತ್ತೆ. ದೇವಸ್ಥಾನಗಳಲ್ಲಿ ಹೋಗಿ ಧ್ಯಾನವನ್ನು ಮಾಡುವಂಥದ್ದು ಅದು ಲೆಕ್ಕಾಚಾರ ಬರುತ್ತೆ. ಯಾಕೆ ಅಂತಂತಂದಾಗ ಶಿವ ಹೇಳ್ತಾ ಇರ್ತಾನಲ್ಲ, ನೀನು ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂತಂದರೆ ಸುಮ್ಮನಿರ್ಬೇಕು ಅಂತಂತಾರೆ. ಸುಮ್ಮನಿರ್ಬೇಕು ಅಂದರೆ ಹೆಂಗಿರಬೇಕು ಅಂದರೆ ಶಿವನೇ ಅಂತ ಇರಬೇಕು ಅಂತ ಹೇಳ್ತಾರೆ. ಶಿವ ಏನು ಯಾವಾಗಲೂ ಸೈಲೆಂಟಾಗಿ ಹಿಂಗೆ ಇರ್ತಾನಲ್ಲ, ಎಲ್ಲಿ ನೋಡೋದು ಕೂಡ ಧ್ಯಾನ ಮಾಡ್ಕೊಂಡಿರ್ತಾನೆ.
ಧ್ಯಾನ,
ಜೀವನದಲ್ಲಿ ಚೆನ್ನಾಗಿ, ಅದಕ್ಕೆ ತುಂಬ ಚೆನ್ನಾಗಿ ಹೇಳ್ತಾ ಇರ್ತಾರೆ, ಜೀವನದಲ್ಲಿ ಚೆನ್ನಾಗಿರ್ಬೇಕಾದ್ರೆ ಏನು ಮಾಡಬೇಕು? ಸುಮ್ಮನೆ ಇರಬೇಕು ಅಂತಾರೆ. ಸುಮ್ಮನೆ ಇರಬೇಕು ಅಂದರೆ ಹೆಂಗಿರ್ಬೇಕು ಅಂದರೆ ಶಿವನೇ ಅನ್ಕೊಂಡು ಶಿವನ ಥರ ಇರಬೇಕು ಅಂತಂತಾರೆ. ಸೊ ಹಾಗಾಗಿ ಆವತ್ತಿನ ರಾತ್ರಿ ಶಿವನೇ ಅನ್ಕೊಂಡು ಶಿವನ ಥರ ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಶಿವನ ಧ್ಯಾನವನ್ನು ಮನಸ್ಸಲ್ಲಿ ಮಾಡಿಕೊಂಡು ಕೂತ್ಕೊಳ್ತಾ ಹೋಯ್ತು ಅಂತಾರೆ. That divine cosmic energy ಬರುತ್ತೆ. ಯಾಕಂದರೆ ನಾನು ಯೋಗದಲ್ಲಿ ಸಾಕಷ್ಟು ಅಧ್ಯಯನವನ್ನು ಮಾಡೋದ್ರಿಂದ ಏನಾಗುತ್ತಾರೆ, ನನ್ನ ಹತ್ರ ಬರ್ತಲ್ಲ ಬೇಕಾದಷ್ಟು ಬಂದವರಿಗೆ ಕಾಯಿಲೆ ಕಸಾಲೆಗಳಿಗೆ, 108 ಜೀವನದಲ್ಲಿ ಬರುವಂಥ ತಾಪತ್ರಯಗಳಿಗೆ, ಭವರೋಗಗಳಿಗೆ ಧ್ಯಾನದ ಮೂಲಕ ಮಹತ್ತರವಾದ ದಿವ್ಯ ಸ್ನಾನವನ್ನು ಮಾಡಿಸ್ಬಿಡ್ತೀವಿ. ಅವ್ರಿಗೆ ಹೇಳ್ತಾ ಇರ್ತಾರೆ, ಗುರುಗಳು ಎಲ್ಲೆಲ್ಲ ಹೋದೆ, ಏನೇನೋ ಆಯಿತು, ಏನೂ ಆಗಲಿಲ್ಲ, ಬಟ್ ನಿಮ್ಮ ಹತ್ರ ಬಂದಾಗ ಮೆಡಿಟೇಷನ್ ಹೇಳ್ಕೊಟ್ರೆ, ಮೆಡಿಟೇಷನ್ ಮಾಡಿದೆ, ನನ್ನ ಜೀವನದಲ್ಲಿ ಇಂಥ ಕಾಯಿಲೆ ಹೋಯಿತು, ನನ್ನ ಜೀವನದಲ್ಲಿ ಇಂಥ ಭವರೋಗ ಹೋಯಿತು, ಎಲ್ಲದಕ್ಕೂ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತಾ ಇರ್ತೀನಿ ನಾನು, meditation is the medication for life's agitation ಅಂತ. ಜೀವನದಲ್ಲಿ ಬರುವ ಸಕಲ ತುಮುಲಗಳಿಗೂ ಉತ್ತಮವಾದಂಥ ದಿವ್ಯ ಔಷಧ ಯಾವುದು? ಧ್ಯಾನ. ನಾ ಹೇಳ್ತಾ ಇರ್ತೀನಿ, ಧ್ಯಾನಂ ಸರ್ವತ್ರ ಸಾಧನಂ ಅಂತ, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರಲ್ಲ, ಹಾಗೇನೆ ಧ್ಯಾನ ಸರ್ವತ್ರ ಸಾಧನ ಅಂತಂದ್ಬಿಟ್ಟು.
ಧ್ಯಾನ,
ಸೊ ಹಾಗಾಗಿ ಆಟ ಆಡೋದ್ರಿಂದ, ಸಿನಿಮಾ ನೋಡೋದ್ರಿಂದ, ಹರಟೆ ಹೊಡೆಯೋದ್ರಿಂದ, ಅಲ್ಲೆಲ್ಲ ಹೋಗ್ಬಿಟ್ಟು ಇನ್ನೇನೋ ಕಾಮಿಡಿ ಶೋ ನೋಡೋದ್ರಿಂದ, ಮತ್ತೊಂದು ಶೋ ನೋಡೋದ್ರಿಂದ, ಅವತ್ತು ಟಿವಿಲೂ ಕೂಡ ಇದೆಲ್ಲ ಬೇಕಾದಷ್ಟು ಎಲ್ಲ ಒಂದೊಂದೊಂದೊಂದೊಂದು ಸಿನಿಮಾಗಳು ನೋಡ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗಲೂ ಅದರ ಫಲ ಅವರಿಗೆ ಸಿಗೋದಿಲ್ಲ, ಸಿಗೋದಿಲ್ಲ, ಸಿಗೋದಿಲ್ಲ. ಏನು ಮಾಡಬೇಕು? ಶಿವನೇ ಅಂತ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ಕೊಂಡು ಕೂತ್ಕೊಳ್ಬೇಕು ಖಂಡಿತವಾಗ್ಲು.
ಪಂಚಾಕ್ಷರಿ ಮಂತ್ರವನ್ನು ಕೂಡ ಜಪಿಸಬಹುದು
ಯಾಕಂದ್ರೆ ಪಂಚಾಕ್ಷರಿ ಮತ್ತು ಅದರ ಮಹತ್ವವೇ ಬೇರೆ. ಓಂ ನಮಃ ಶಿವಾಯ.
ಹೇಗಿರುತ್ತೆ. ಸೊ ಪಂಚಾಕ್ಷರಿ ಮಂತ್ರ ಅಂತಾರೆ ಪಂಚಭೂತಗಳ ಮಂತ್ರ ಅದು. ಓಂ ನಮಃ ಶಿವಾಯ ಅಂತಂತಂದಾಗ ಅದಷ್ಟು ಪಂಚಭೂತಗಳಿಂದಲೇ ನಾವು ಮಾಡಿರೋದು, ಪಂಚಭೂತಗಳಲ್ಲೇ ಲೀನ ಆಗೋದು. ಹಾಗಾಗಿ ಶಿವ ನಮಗೇನಾದರೂ ನಮಗೆ ಹಾರೈಸಬೇಕು, ನಮಗೆ ಆಶೀರ್ವಾದ ಮಾಡಬೇಕು, ನಮಗೇನಾದ್ರು ಕೊಡಬೇಕು ಅಂದರೆ ಈ ಪಂಚಭೂತಗಳ ಮೂಲಕನೇ ಕೊಡುವಂಥದ್ದು. ಹಾಗಾಗಿ ಪಂಚಾಕ್ಷರಿ ಮಂತ್ರವನ್ನು ಹೇಳ್ತಾ ಇದ್ದಾರೆ.
ಸರಿ ಗುರುಗಳೇ, ಕೊನೆಯದಾಗಿ ನಮ್ಮ ಅಶ್ವವೇಗ ನ್ಯೂಸ್ ಚಾನೆಲ್ನ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ಸೊ ವೀಕ್ಷಕರೇ, ನಾಳೆ ವಿಶೇಷವಾದಂಥ ಒಂದು ರಾತ್ರಿ, ದಿನ ಅಂತ ಹೇಳೋಕ್ಕಲ್ಲ, ರಾತ್ರಿ ಅಂತಲೇ ಹೇಳ್ತೀನಿ. ಏನದು? ಮಹಾಶಿವರಾತ್ರಿ. ಈ ಮಹಾಶಿವರಾತ್ರಿಯಲ್ಲಿ ಎಲ್ಲರೂ ಕೂಡ ಆ ಭಗವನ್ ನಾಮ ಸ್ಮರಣೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ಯಾರು ಅವನನ್ನು ನಂಬುತ್ತಾರೋ ಅವರ ಕೈಯನ್ನು ಅವನು ಯಾವತ್ತೂ ಬಿಡೋದಿಲ್ಲ ಆ ನಮ್ಮ ಶಿವ. ಸೊ ಶಿವ ಅಂತಂತಂದರೆ ಹರಹರ ಮಹಾದೇವ ಅಂತಂತ ಹೇಳ್ತಾರೆ. ಹರಹರ ಅಂತಂತಂದಾಗ ಒಂದು ಹರ ಅಂತಂದರೆ ಪಾಪ, ಮತ್ತೊಂದು ಹರ ಅಂತಂದರೆ ಪಾಪಗಳನ್ನು ಕಳೆಯುವಂಥ ಮಹಾದೇವ. ಮಹಾದೇವ ಅಂತಂದರೆ ಎಲ್ಲ ದೇವತೆಗಳಿಗಿನ್ನ ಮಹತ್ತರವಾದಂಥದ್ದು, ಮಹತ್ತರವಾದಂಥ ಶಕ್ತಿ ಉಳ್ಳಂಥದ್ದು ಮಹಾದೇವ ಅಂತಂದ್ಬಿಟ್ಟು. ಹಾಗಾಗಿ ಶಿವ ಅಂತಂತ ತಕ್ಷಣ ಬರುವಂಥದ್ದು ಎಲ್ರಿಗೂ ಕೂಡ ಶಿವ ಅಂತಂದರೆ ಅದರ ಮೂಲ ಏನಂತಂದರೆ ಶಂ ಮಂಗಲಂ ಕರೋತಿ ಇತಿ ಶಿವ ಅಂತ ಹೇಳ್ತಾರೆ. ಮಂಗಳವನ್ನು ಉಂಟು ಮಾಡುವಂಥನು ಆ ಶಿವ. ಸೊ ಈ ಶಿವರಾತ್ರಿಯ ದಿನ ನೀವೆಲ್ಲರೂ ಕೂಡ ಈ ಜಾಗರಣೆಯನ್ನು ಮಾಡಬೇಕು. ಈ ಜಾಗರಣೆಯನ್ನು ಮಾಡೋದ್ರ ಮೂಲಕ ನಿಮಗೆ ಸಿಗುವಂಥದ್ದೇನು, ನಮಗೆ ಸಿಗುವಂಥದ್ದೇನು ಅಂತನ್ನೋದಾದ್ರೆ, ನಮ್ಮ ಜೀವನದಲ್ಲಿ ನಮಗೆ ಸೋಮಾರಿತನ ಹೋಗುತ್ತೆ, ಆಲಸ್ಯ ಹೋಗುತ್ತೆ, ಮೂಢತನ ಹೋಗುತ್ತೆ, ದಡ್ಡತನ ಹೋಗುತ್ತೆ, ಅಹಂಕಾರ ಹೋಗುತ್ತೆ, ಅಹಂ ಹೋಗುತ್ತೆ, ಎಲ್ಲವೂ ಹೋಗಿ ನಮಗೆ ಜೀವನದಲ್ಲಿ ಸುಜ್ಞಾನವನ್ನು ಕೊಡುವಂತಹ ಮಹತ್ತರವಾದಂಥ ರಾತ್ರಿ ಈ ಮಹಾಶಿವರಾತ್ರಿ. ಈ ಮಹಾಶಿವರಾತ್ರಿ ಎಂದು ದಯವಿಟ್ಟು ಎಲ್ಲರೂ ಕೂಡ ಅವರವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಿಮ್ಮ ಊಟ ಉಪಚಾರ ಮತ್ತು ಉಪವಾಸಗಳನ್ನು ಪಾಲನೆ ಮಾಡಿಕೊಂಡು, ವಿಶೇಷವಾಗಿ ನಾನು ಹೇಳಿದ್ನಲ್ಲ, ಆ ರಾತ್ರಿ 11:36 ಆ 12:24 ಕಾಲ ದಯವಿಟ್ಟು ಈ ರೀತಿಯಾದಂಥ ಒಂದು ಕಾಸ್ಮಿಕ್ ಮುದ್ರಾ, ವಿಶೇಷವಾದಂಥ ಮುದ್ರೆ, ಈ ಮುದ್ರೆಯನ್ನು ನೀವು ಅಳವಡಿಸ್ಕೊಂಡು ಧ್ಯಾನ ಮಾಡ್ತಾ ಹೋಯ್ತು ಅಂದರೆ ಶಿವನ ಅನುಗ್ರಹ ಎಲ್ರಿಗೂ ಆಗಲಿ. ಸೊ ನಮ್ಮ ಭಾರತ ಬಲಿಷ್ಠ ಭವ್ಯ ಭಾರತ ಆಗಬೇಕು ಅಂತಾರೆ ನಾವು ನೀವೆಲ್ಲರೂ ಕೂಡ ಬಲಿಷ್ಠ ಆಗಬೇಕು, ಬಲ್ಲಿದರಾಗಬೇಕು, ಕೋವಿದರಾಗಬೇಕು. ಸೊ ಭಗವಂತ ಎಲ್ಲರಿಗೂ ಕೂಡ ಆಯುಷ್ಯು, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಆನಂದವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.
ಗುರುಗಳೇ, ಇವತ್ತಿನ ಮಹಾಶಿವರಾತ್ರಿ ವಿಶೇಷ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ಸಾಕಷ್ಟು ವಿಶೇಷ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. ಮಹಾಶಿವರಾತ್ರಿ ಅಂದ್ರೆ ಏನು, ಹೇಗೆ ಆಚರಣೆಯನ್ನ ಮಾಡಬೇಕು, ಹೇಗೆ ಜಾಗರಣೆಯನ್ನ ಮಾಡಬೇಕು, ಯಾಕೆ ಇದು ಸೈಂಟಿಫಿಕಲಿ ಈ ರೀತಿಯಾಗಿ ನಾವು ಆಚರಣೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ವಿಶೇಷವಾಗಿ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಓಂ ನಮಃ ಶಿವಾಯ.
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಹಾಶಿವರಾತ್ರಿ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ನಮಸ್ಕಾರ.